Hey guys, welcome to DMG Vlogs. ನಾನು ದೇವಿ. ಇವತ್ತು ಸಂಜು ಜೊತೆ ಒಂದು ಎಪಿಸೋಡ್ ಮಾಡೋಣ ಅಂತ ಮಾಡ್ತಾ
ನೀ ದೇವಿ ಅಂತ ಗೊತ್ತಿಲ್ವಾ? ನೀ ದೇವಿ ಅಂತ ಯಾರಿಗ್ ಗೊತ್ತಿಲ್ವಾ?
ಇದ್ದೀನಿ. ಹೊಸಬ್ರಿಗೆ ಗೊತ್ತಿರಲ್ವಲ್ಲ, ಅದಕ್ಕೆ ಹೇಳೋದು. ಎವ್ರಿ ಟೈಮ್ ಹೇಳೋದು ಯಾಕೆ ಅಂದರೆ ರಿಜಿಸ್ಟರ್ ಆಗಿ ಹೋಗ್ಲಿ ಹೆಸರು ಅಂತ.
ಓಕೆ.
ಸೊ ಈ ಎಪಿಸೋಡ್ ಕಾನ್ಸೆಪ್ಟ್ ಏನು ಅಂದರೆ, ಸಂಜುಗೂ ಹೇಳ್ತಿರೋದು ಸೇರಿಸಿ. ಸೊ ಮೇಲ್ ಪರ್ಸ್ಪೆಕ್ಟಿವ್, ಈ pregnancy, delivery, as a father ಹುಡುಗರು ಏನು ಅನ್ಕೊಂತಿರ್ತಾರೆ ಅಂತ ಒಂದಷ್ಟು ಕ್ವೆಶನ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ಕ್ವೆಶನ್ಸ್ನ ಸಂಜುಗೆ ಕೇಳ್ತೀನಿ. ಸೊ ಅವ್ನು ಕ್ಯಾಮ್ರಾದಲ್ಲಿ ಬರೋಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ನಾನು ಒಬ್ಬಳೇ ಶೂಟ್ ಮಾಡ್ತಾ ಇದ್ದೀನಿ. ಅವ್ನು ಬರೀ ವಾಯ್ಸ್ ಬರುತ್ತಷ್ಟೇ. ಸೊ ಆದಷ್ಟು ಕ್ವೆಶನ್ಸ್ಗಳಿಗೆ ಅವ್ನು ಆನ್ಸರ್ ಮಾಡ್ತಾನೆ. ಸೊ ನೋಡೋಣ ಏನು ಆನ್ಸರ್ ಮಾಡ್ತಾನೆ, ಏನು ಕ್ವೆಶನ್ಸ್ ಕೇಳ್ತೀನಿ ಅಂತ ಅವನಿಗೂ ಗೊತ್ತಿಲ್ಲ. ಸೊ ಫಸ್ಟ್ ಕ್ವೆಶನ್ ಬಂದು, ಸೊ ಯಾವಾಗ ಕರೆಕ್ಟ್ ಟೈಮು ಪಾಪು ಮಾಡ್ಕೊಳ್ಳೋಕ್ಕೆ? ಆ್ಯಸ್ ಹುಡುಗರು ಏನು ಅನ್ಕೊಂತಾರೆ, ಯಾಕೆ ಈ ಕ್ವೆಶನ್ ಕೇಳ್ತಾ ಇದ್ದೀನಿ ಅಂದರೆ, ಸೊ ಎಷ್ಟೊಂದು ಜನ ನಾನು ಗೊತ್ತಿರೋ ಪ್ರಕಾರ ಹುಡುಗರು ಪಾಪು ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾರೆ ಹುಡುಗಿರ್ಗಿಂತ. ಸೊ ಇದು ನೋ ಅಫೆನ್ಸಿವ್, ಹುಡುಗ ಹುಡುಗಿ ಅಂತ ಮಾತಾಡ್ತಿಲ್ಲ, ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತಿರೋದು. ಸೊ ಯಾಕೆ ಬೇಡ ಅಂತ ಹೇಳ್ತಾರೆ, ಅಥವಾ ಯಾವ್ದು ಕರೆಕ್ಟ್ ಏಜ್ ಪಾಪು ಮಾಡ್ಕೊಳಕ್ಕೆ, ಅಥವಾ ಹುಡುಗರು ಯಾಕೆ ಯೂಶಲಿ ಬೇಡ ಇವಾಗ ಪಾಪು ಮಾಡ್ಕೊಳ್ಳೋದು ಅಂತ ಹೇಳ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
26, 26, 24ಗೆ ಮದ್ವೆ ಆಗ್ಬೇಕು.
24ಗೆ ಮದುವೆ ಆಗ್ಬೇಕು.
27 ಪಾಪು ಮಾಡ್ಕೊಬೇಕು.
ಹ್ಮ್
ಪ್ರೊವೈಡೆಡ್, ಎಕ್ಸ್ಕ್ಲೂಡಿಂಗ್ ನಿಮ್ದು ಜೀವನದಲ್ಲಿ ಏನ್ ಮಾಡ್ತಿದ್ಯಾ, ಫೈನಾನ್ಷಿಯಲ್ ಸ್ಟೆಬಿಲಿಟಿ ಅದೆಲ್ಲ ಬಿಟ್ಟು ಹೇಳ್ತಿರೋದು.
ಹ್ಮ್
ಅದೆಲ್ಲ ಕನ್ಸಿಡರ್ ಮಾಡಿದ್ರೆ ಚೇಂಜ್ ಆಗುತ್ತೆ ಒಬ್ಬೊಬ್ರಿಗೆ ಒಂದೊಂಥರ.
ಕನ್ಸಿಡರ್ ಮಾಡ್ಬೇಕಾ, ಕನ್ಸಿಡರ್ ಮಾಡ್ಬಾರ್ದಾ?
ಮಾಡ್ಬೇಕು.
ಕನ್ಸಿಡರ್ ಮಾಡ್ಬೇಕಾ?
ಮಾಡ್ಬೇಕು.
ಸೊ ಮಾಡಿದ್ರೆ ಮಾಡಿ, ಡಿಲೇ ಮಾಡಿದ್ರೆ ಓಕೆನಾ?
ಮಾಡಿದ್ರೆ ಅದು ಒಬ್ಬೊಬ್ರದ್ದು ಫೈನಾನ್ಸ್ ಒಬ್ಬೊಬ್ರ ತರ ಇರುತ್ತೆ ಸ್ಟೆಬಿಲಿಟಿ. ಅವ್ರು ಒಬ್ಬೊಬ್ರು 30 ವರ್ಷಕ್ಕೆ ಸೆಟ್ಲ್ ಆಗ್ತಾರೆ, ಒಬ್ಬೊಬ್ರು 25ಕ್ಕೆ ಸೆಟ್ಲ್ ಆಗ್ತಾರೆ, ಅವ್ರು 40ಕ್ಕೆ ಸೆಟ್ಲ್ ಆಗ್ತಾರೆ. ಸೊ ಕನ್ಸಿಡರ್ ಮಾಡಿಲ್ಲ.
ಸೊ ಇವಾಗ 40 ವರ್ಷಕ್ಕೆ ಮದುವೆ ಮಾಡ್ಕೊಂಡು ಪಾಪು ಮಾಡ್ಕೊಳಕ್ ಆಗಲ್ವಲ್ಲ?
ಹಾ, ಯಾಕಾಗಲ್ಲ? ಯಾಕಾಗಲ್ಲ?
ಅಂದ್ರೆ
ಎಲಾನ್ ಮಸ್ಕ್ ನೋಡು, ಇನ್ನ ಇವಾಗ್ಲೂ ಪಾಪ ಮಾಡ್ಕೋತಾನೆ.
ಹಂಗಲ್ಲ ಹೇಳ್ತಿರೋದು. ಇವಾಗ 40 ವರ್ಷಕ್ಕೆ ನೀನ್ ಪಾಪು ಮಾಡ್ಕೋಬೇಕು ಅಂದ್ರೆ, ನೀನ್ ಪಾಪು ಕಾಲೇಜ್ಗೆ ಹೋಗೋಷ್ಟೊತ್ತಿಗೆ ನಿನ್ಗೆ ಎಷ್ಟು ಏಜ್ ಆಗಿರುತ್ತೆ?
ಹೇಳ್ತಿರೋದು ಇವಾಗ ಜನರಲ್ ಅದನ್ನೇ ಹೇಳ್ತಿರೋದು, ಗೊತ್ತು. ಬಟ್ ಅದಕ್ಕಿಂತ ಮುಂಚೆ ಮಾಡ್ಕೊಂಡ್ರೆ ಪಾಪ ನೋಡ್ಕೊಳಕ್ ಆಗಲ್ವಲ್ಲ?
ನೀನ್ ಎಷ್ಟು ವರ್ಷ ಬದುಕಿರ್ತೀಯ? ಸೊ ಅದಕ್ಕೆ ಇವಾಗ that really does that matter?
You should be able to care for that ಪಾಪು. You should be able to buy ಆಟ ಸಾಮಾನ್ for that ಪಾಪು. You should be able to buy, invest time in that ಪಾಪು. Only then you will have to take care, make ಪಾಪು.
ಇವಾಗೇನು it doesn't ಮ್ಯಾಟರ್ ಅಂತ ಹೇಳ್ತಿದ್ಯಾ?
ನೋಡಕ್ಕ,
Age doesn't matter, sorry, financial consider ಮಾಡಿ.
ಫೈನಾನ್ಷಿಯಲ್, ಪರ್ಸನಲ್ ಸ್ಟೆಬಿಲಿಟಿ,
ಹ್ಮ್
ಎಲ್ಲಿದ್ಯಾ, ಹೆಂಗಿದ್ಯಾ, ಎಲ್ಲ ಮ್ಯಾಟ್ರ್ ಆಗುತ್ತೆ.
ಹ್ಮ್
ಇವಾಗ ಯಾರೋ ಒಬ್ಬ ಹುಡುಗ 22 ವರ್ಷವರೆಗೂ ಓದ್ತಾನೆ, 22ರಿಂದ 24ವರೆಗೂ ಆಟ ಆಡ್ತಾನೆ, 25ಕ್ಕೆ ಮದುವೆ ಆಗ್ತಾನೆ ಅನ್ಕೋ.
ಹ್ಮ್ ಹ್ಮ್
ಮದುವೆ ಆದ್ಮೇಲೆ 2 ವರ್ಷ ಆಟ ಆಡ್ತಾರೆ.
ಅದಾದ್ಮೇಲೆ 27ಕ್ಕೆ ಮದುವೆ, ಥೂ ಮದುವೆ ಅಂತ, 27ಕ್ಕೆ ಪಾಪು.
ಪಾಪ ಮಾಡ್ಕೊಳ್ಳೋದು.
ಸೊ ಅವನು 22ಕ್ಕೆ ಆದ್ಮೇಲೆ ಕೆಲ್ಸಕ್ಕೆ ಹೋಗ್ತಾನೆ, ಒಂದು ಮನೆಗೇನೆ ಕಟ್ಸ್ಕೊಂತಾನೆ, ಸ್ಟೇಬಲ್ ಆಗಿರ್ತದೆ ಜೀವನ.
22ಕ್ಕ? 22ಕ್ಕೆ ಇಂಜಿನಿಯರ್ ಮುಗಿಸಿರುತ್ತದೆ ಆಗ ತಾನೇ.
22ಕ್ಕೆ ಇಂಜಿನಿಯರಿಂಗ್ ಮುಗ್ಸೋದು. ಹಾಂ, ಅವನು ಸಪ್ರೆಸ್ಡ್ ಆಸೆಗಳು ಏನೇನಿರುತ್ತೋ ಅದೆಲ್ಲ ತೀರ್ಸ್ಕೊಂತಾನೆ.
ಹಾಂ.
ಟ್ರಿಪ್ ಹೋಗೋದು, ಅದು ಮಾಡೋದು, ಪಾರ್ಟಿ ಮಾಡೋದು, ಎಂಜಾಯ್ ಮಾಡೋದೆಲ್ಲ 2 ವರ್ಷ ಎಂಜಾಯ್ ಮಾಡಬೇಕು.
ಹ್ಮ್
ಕಾಲೇಜ್ ಮುಗಿಸಿ 2 ವರ್ಷ ಎಂಜಾಯ್ ಮಾಡಬೇಕು 24ವರೆಗೂ.
ಹ್ಮ್
25ಕ್ಕೆ ಮದುವೆ ಮಾಡಬೇಕು. 25ಕ್ಕೆ ಮದುವೆ ಆದಮೇಲೆ 2 ಇಯರ್ಸ್ ಗಂಡ ಹೆಂಡತಿ ಚೆನ್ನಾಗಿ ಟ್ರಿಪ್ ಗಿಪ್ ಹೊಡ್ಕೊಂಡು ಆಟ ಆಡ್ಕೊಂಡು, ಅದಾದಮೇಲೆ ಸರಿನಪ್ಪ ಜೀವನ ಎಲ್ಲ ಆಯಿತು, ಆಟ ಆಡಿದ್ದೀವಿ, ಇವಾಗ ಮಕ್ಕಳು ಬರ್ತಾರೆ, ಹೊಸ ಜೀವನ ಸ್ಟಾರ್ಟ್ ಮಾಡೋಣ ಅಂತ 27ಕ್ಕೆ ಮಕ್ಕಳು ಮಾಡ್ತಾರೆ.
ಹ್ಮ್ 27ಕ್ಕೆ.
27ಕ್ಕೆ ಮಾಡ್ಕೊಂಡ್ರೆ ನೀವು ಅವ್ನು ಇಂಜಿನಿಯರಿಂಗ್ ಹೋದಾಗ ಅವ್ನ ಎನರ್ಜಿ ಮ್ಯಾಚ್ ಮಾಡ್ಬೋದು.
ಹ್ಮ್
ಅವ್ನ ಇಂಜಿನಿಯರಿಂಗ್ ಅಂತ ಅವ್ನು ದೊಡ್ಡವನಾದ್ಮೇಲೆ ಅವ್ನ ಎನರ್ಜಿ ಮ್ಯಾಚ್ ಮಾಡ್ತಾರೆ.
ಹ್ಮ್
ಅದಕ್ಕಿಂತ ಡಿಲೇ ಆಯಿತು ಅಂದರೆ ಕಷ್ಟ ಆಯಿತು. At least that is my perspective.
Okay. So ಒಟ್ಟಲ್ಲಿ ಬೇಗ ಸ್ಟಾರ್ಟ್ ಮಾಡಿದ್ರೆ, ನೀ ನಾನೇ ಹೆಂಗಾಯ್ತು,
ಬೇಗ, as fast as early as possible.
Engineering ಆಗಿ ನಾನು 2 ಇಯರ್ಸ್ ಜಾಬ್ ಸಿಕ್ಕಿಲ್ಲ.
ನೀನು ಶೋಕಿ ಮಾಡ್ತಿದ್ದೆ, ಬಾರೆ ಮದುವೆ ಆಗೋಣ ಅಂದರೆ ಶೋಕಿ ಮಾಡ್ತಿದ್ದೆ.
ಶೋಕಿ ಶೋಕಿ ಅಲ್ಲ, ಕೇಳಿಸ್ಕೊ. ಇಂಜಿನಿಯರಿಂಗ್ ಆಗಿ 2 ಇಯರ್ಸ್ ಜಾಬ್ ನಂಗೆ ಆ್ಯಕ್ಚುಲಿ ಪ್ರಾಪರ್ ಇಂಜಿನಿಯರಿಂಗ್ ಜಾಬ್ ಸಿಕ್ಕಿರಲಿಲ್ಲ.
ಹ್ಞೂ
ಅದಾಗಿ ಒಂದು 2 ಇಯರ್ಸ್ ಆದಮೇಲೆ 2 ಇಯರ್ಸ್ ಆದಮೇಲೆ ಸಿಕ್ಕಿದ್ದು ಇಂಜಿನಿಯರ್ ಆದಮೇಲೆ.
ಹ್ಞೂ
ಅದು ಆವಾಗ್ಲೂ ಇನಿಷಿಯಲ್ ಸ್ಯಾಲ್ರಿ ಬಂದು 7,000. ಸೊ ಆವಾಗ ಸೆಟ್ಲ್ ಆಗಕ್ಕೆ ಆಗಲ್ಲ.
ಹ್ಞೂ ನಿನ್ನ ಗಂಡಂಗೆ ಜಾಸ್ತಿ ಬರ್ತಿದ್ದೆ, ಸೆಟ್ಲ್ ಆಗ್ಬೋದಾಯ್ತು.
ಸೊ ಇನ್ನೂ ಒಂದು 2 ಇಯರ್ಸ್ ಎಲ್ಲ ಹುಡುಗ, ನಾ ಹುಡುಗ ಆಗಿದ್ರೆ ಅಂತ ಹೇಳ್ತಿರೋದು ನಿಂಗೆ.
ನೀನು ಹುಡುಗ ಆಗಿದ್ರ?
ಹಾಂ, ಆವಾಗ ಇನ್ನೂ ಒಂದು 2 ಇಯರ್ಸ್ ಆದಮೇಲೆ ನಂಗೆ ಆ್ಯಕ್ಚುಲಿ ಸ್ಯಾಲ್ರಿ ಬಂದಿದ್ದು, ಚೆನ್ನಾಗಿ ಬಂದಿದ್ದು, ಆಮೇಲೆ ಮದುವೆ ಆಗಿದ್ದು.
ಹಾಂ. ಹ್ಞೂ ಹ್ಞೂ
ಸೊ ಆ ಥರ ಆದಾಗ ಇನ್ನೂ ಲೇಟ್ ಆಗೋಗುತ್ತಲ್ಲ. ಸೊ 1-2 ಇಯರ್ಸ್ ಡಿಲೇ ಆದರೆ ಓಕೆ ಅಂತ.
ಹೌದು, ಆಗುತ್ತೆ.
ಒಟ್ಟಲ್ಲಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡಿ ಈ ಥರ ಪ್ರೊಸೆಸ್ ಮಾಡ್ಕೊಳ್ಳಿ ಅಂತ ನಿಮ್ದು ಒಪಿನಿಯನ್.
ಹ್ಞೂ ಹ್ಞೂ
ಓಕೆ,
ಬೇಗ ಆದಷ್ಟು ಒಳ್ಳೇದು.
ಬೇಗ ಮಾಡ್ಕೊಳಷ್ಟು ಒಳ್ಳೇದು.
27 is the dead limit. At least ನನ್ನ ಮಾಡೋಕ್ಕಾಗಿಲ್ಲ, ಒಂದು 3 ವರ್ಷ ಲೇಟ್ ಆಯಿತು. ನಮ್ಮ ಹುಡುಗಿ ಶೋಕಿ ಮಾಡ್ತಿದ್ಲು, ಅದಕ್ಕೆ ಲೇಟ್ ಆಯಿತು.
ಓಕೆ,
ಇಂಜಿನಿಯರಿಂಗಲ್ಲೇ ಮದುವೆ ಆಗೋಣ ಅಂತ ಹೇಳಿದ್ರೆ ಕೇಳಲಿಲ್ಲ.
ಇದು out of the blue question answer. Syllabus ಎಲ್ಲ ಇಲ್ದಾರೆ ಕ್ವಶನ್ಗೆ ಆನ್ಸರ್ ಮಾಡ್ತಿದ್ದೆ ನೀನು.
22ಕ್ಕೆ 22ಕ್ಕೆ, 22ಕ್ಕೆಲ್ಲ, 21ಕ್ಕೆ ಎಷ್ಟಕ್ಕೆ ಪ್ರಪೋಸ್ ಮಾಡಿದ್ದು? 22ಕ್ಕೆ ಪ್ರಪೋಸ್ ಮಾಡಿದ್ದು ಮೂದೇವಿ 27ಕ್ಕೆ ಒಪ್ಕೊಂಡವಳೆ. ಇಂಥ ಹುಡುಗರು ಇರ್ತಾರೆ. ಅಂಥ ಹುಡುಗರು ಇದ್ದರೆ ಫ್ಯಾಮಿಲಿ ಮಾಡ್ಕೊಳ್ಳೋದು ಲೇಟ್ ಆಯ್ತು.
ಲೈಫ್ ಓರಿಯೆಂಟೆಡ್ ಹುಡುಗಿರು ಅಂತ ಹೇಳು.
ಎಂತ ಎಂತ oriented?
ಏ ಲೈಫ್ ಓರಿಯೆಂಟೆಡ್.
Life oriented, very ಶೋಕಿ.
ಅದಾದ್ಮೇಲೆ ಇನ್ನೊಂದು, ಅದಕ್ಕೆ ಎರಡು ಕ್ವಶನ್ ಇದ್ದಿದ್ದು ಅದಕ್ಕೆ. ಒಂದು ಯಾವಾಗ ಆಗ್ಬೇಕು, ಇನ್ನೊಂದು ಜಾಯಿಂಟ್ ಕ್ವಶನ್ ಬಂದು ಎಷ್ಟೊಂದು ಜನ ಹುಡುಗರು ಮದ್ವೆ ಆದ್ಮೇಲೆ ಇನ್ನ ಬೇಡ ಪಾಪ ಮಾಡ್ಕೊಳ್ಳೋದು, ಇನ್ ಸ್ವಲ್ಪ ದಿನ ಆಗ್ಲಿ, ಇನ್ನೊಂದ್ ಸ್ವಲ್ಪ ದಿನ ಇರ್ಲಿ, ಆಮೇಲೆ ಎಂಜಾಯ್ ಮಾಡೋಣ ಇವಾಗ ಲೈಫ್ನ ಅಂತ ಹೇಳ್ತಾರೆ.
ಪಾಪನಿದ್ದು ಎಂಜಾಯ್ ಮಾಡ್ಬೋದು, ಏನಾಯ್ತದೆ? ಫಸ್ಟ್ ಒಂದು ವರ್ಷ ಕಷ್ಟ ಆಯ್ತದೆ, ಆಮೇಲೆ ಎಂಜಾಯ್ ಮಾಡ್ಬೋದು. ಏನಕ್ಕೆ ಎಂಜಾಯ್ ಮಾಡೋಕ್ಕಾಗಲ್ಲ?
ಆಮೇಲೆ ಎಂಜಾಯ್ ಮಾಡ್ಬೋದು. ಸೊ ನಿನ್ನ ಪ್ರಕಾರ that should not be matter, ಬೇಗ ಪಾಪ ಮಾಡ್ಕೋಬೇಕು ಅಂತ ಹೇಳ್ತಾರೆ.
ಏನಕ್ಕಾಗಲ್ಲ? ಪಾಪು ಅಂದರೆ ಎಂಜಾಯ್ ಮಾಡ್ಕೊಳಕ್ ಆಗಲ್ಲ ಅಂದರೆ there is something problem. ಏನಕ್ಕೆ ಹಂಗೆ ಅನ್ಸುತ್ತೆ? ಅದು
ಏನಕ್ಕೆ ಅಂದ್ರೆ ಮೇಂಟೈನ್ ಮಾಡಕ್ಕೆ ಈಗ ಪಾಪುನ ನೋಡ್ಕೋಬೇಕು ಆ ಥರ ಹೇಳ್ತಾರೆ ಅವರು.
ನೋಡ್ಕೊಳ್ಳೇಬೇಕು, ಯಾವಾಗಲಾದ್ರೂ ನೋಡ್ಕೊಳ್ಳೇಬೇಕು.
ಅಲ್ಲಿ ಈಗ ಟ್ರಾವೆಲ್ ಮಾಡಬೇಕು ಅಂದ್ರೆ ಕನ್ಸಿಡರ್ ಮಾಡಬೇಕು ಪಾಪುನ, ಈಗ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಮೇಂಟೆನೆನ್ಸ್ ಜಾಸ್ತಿ ಅಂತ.
ಕರ್ಕೊಂಡು ಹ್ಞೂ ಪ್ರಿಪೇರ್ ಆಗಿರ್ಬೇಕು, ಇವೆಂಚುಲಿ ಮಾಡಲೇಬೇಕು.
ಸೊ ಏನು
ಈಗ ವಯಸ್ಸಾದ್ಮೇಲೆ ಮಾಡೋದಾ, ವಯಸ್ಸಿದ್ದಾಗ ಮಾಡೋದಾ?
ಈಗ ಆ ಥರ ನಿನ್ನ ಫ್ರೆಂಡ್ಸ್ ಯಾರು ಹೇಳಿಲ್ವಾ ನಿಂಗೆ?
ಯಾರು?
ಆ ಥರ ನಿನ್ನ ಫ್ರೆಂಡ್ಸ್ಗಳು ಮಾತಾಡುವಾಗ ಈಗ ಬೇಡ ಇವಾಗಲೇ ತಕ್ಷಣ ಈಗಲೇ ಮಾಡ್ಕೊಳ್ಳೋದು ಬೇಡ ಅಂತ ಇದೇನಪ್ಪ ಪ್ಲ್ಯಾನು?
ಏನಂತ? ಇವಾಗೆಲ್ಲ ಹುಡುಗರಿಗೆಲ್ಲ ಕಷ್ಟ ಬಿಟ್ಟೈತೆ, ಮಕ್ಳಾಗ್ತಿಲ್ಲ, ಅದಕ್ಕೆ ಕಷ್ಟ ಬಿಟ್ಟೈತೆ, ಅದಕ್ಕೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡ್ಕೊಳತ್ತೆ. ಮೊದಲು ಹೇಳ್ತಿದ್ರು ಬೇಡ ಇಷ್ಟು ಬೇಗ, ಫಸ್ಟು ಫಾರಿನ್ ಟ್ರಿಪ್ ಹೊಡ್ಕೊಂಬಂದ್ಬೇಡ, ಆಮೇಲೆ ಮಕ್ಳು ಮಾಡ್ಕೊಳ್ಳೋಣ ಅಂತಿದ್ರು.
ಹ್ಞೂ ಹ್ಞೂ
ಇವಾಗ ಸ್ವಲ್ಪ ಭಯ ಬಂದೈತೆ ಹುಡುಗರಿಗೆ, ಟ್ರೈ ಮಾಡ್ತಾರೆ.
ಹ್ಞೂ ಓಕೆ. ಸೊ
ಇನ್ನೊಬ್ಬ ಅವನೇ, ಅವನು ಇನ್ನೂ ಫಾರಿನ್ ಟ್ರಿಪ್ ಹೊಡಿಯೋದ್ರಲ್ಲಿ ಅವನೇ ಸೀರಿಯಸ್ ಆಗಿಲ್ಲ ಜೀವನದಲ್ಲಿ. ಅವನ ಹೆಸರು ಹೇಳ್ಬೇಕಾ?
ಯಾರು <laughs> ಯಾರು ಹೇಳು? ಈಗ ಪ್ಲ್ಯಾನ್ ಇದೆಯಲ್ಲ next
There is a new concept, foreign honeymoon ಬೇಬಿನ foreign ಬೇಬಿನ ಏನೋ ಫಾರಿನಲ್ಲಿ ಹೋಗಿ ಪಾಪ ಮಾಡ್ಕೊಂಬರೋದು ಹೊಸ ಕಾನ್ಸೆಪ್ಟ್.
ಹೊಸ ಕಾನ್ಸೆಪ್ಟ್.
ಅದೇನು ಶೋಕಿನೋ ಏನೋ ಗೊತ್ತಿಲ್ಲ. ಕನ್ಸೀವ್ಡ್ ಅಬ್ರಾಡ್ ಏನು ಹೆಸರು ಕೊಡೋದು ಅದಕ್ಕೆ? ಬೇಬಿ ಮೂನ್. ಬೇಬಿ ಮೂನ್ ಅಂದರೆ ಬೇಬಿ ಆದ್ಮೇಲೆ ತಾನೆ.
ಹ್ಞೂ ಹಾಂ, ಬೇಬಿ ಮುಂದೆ ಬೇಬಿ ಆದ್ಮೇಲೆ.
Pre baby moon. Highly opinionated question
okay. ಏನು?
ಅದು. ಯಾವ ಪಾಪ ಮಾಡ್ಕೊಳ್ಳೋದು? It's very personal to two individuals involved.
ಹಾಂ, ಅಲ್ಲ, ನಿನ್ನ ಪ್ರಕಾರ ಸಜೆಷನ್ ಕೊಡಬೇಕು ಅಂದರೆ ಅದು that is what I am asking ಅಷ್ಟೇ. Everyone has their own thing, it's okay.
22 ಕೆಲಸ ಸ್ಟಾರ್ಟ್ ಮಾಡಬೇಕು, 24ವರೆಗೂ ಒಬ್ಬನೇ ಎಂಜಾಯ್ ಮಾಡಬೇಕು, 25ಕ್ಕೆ ಮದುವೆ ಆಗಬೇಕು, 27ವರೆಗೂ ಗಂಡ ಹೆಂಡತಿ ಎಂಜಾಯ್ ಮಾಡಬೇಕು, 27ರಿಂದ ಮಕ್ಕಳು ಮಾಡ್ಕೊಬೇಕು, 30ಕ್ಕೆ ಎಲ್ಲ ಮುಗಿಸ್ಕೊಂಡಿರ್ಬೇಕು, ಆಮೇಲೆ ಫ್ಯಾಮಿಲಿ ಎಂಜಾಯ್ ಮಾಡಬೇಕು 30ರಿಂದ.
Okay. So ಇವಾಗ ನಾನು ಆ್ಯಕ್ಚುಲಿ ಆ ಕ್ವಶನ್ಸ್ಗೆ ಬರುತ್ತೆ ಅನ್ಸುತ್ತೆ ಇದು. ಎಷ್ಟು ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಬೇಕು ಅಂದರೆ, ಯಾವ ಥರ ಫೈನಾನ್ಷಿಯಲಿ ಸ್ಟ್ರಾಂಗ್ ಅಂತ ಕನ್ಸಿಡರ್ ಮಾಡಬೇಕು ನೀನು ಪಾಪು ಮಾಡ್ಕೋಬೇಕು ಅಂದರೆ?
That is also personal individual question.
Personal. ಹಾಂ, ನಿನ್ನ ಒಪಿನಿಯನ್.
ಒಬ್ರಿಗೆ ತಿಂಗ್ಳಿಗೆ 10,000 ಬಂದರೆ ಖುಷಿಯಾಗಿರ್ತಾರೆ, ಅವ್ರಿಗೆ ತಿಂಗ್ಳಿಗೆ 1 ಲಕ್ಷ ಬಂದರೆ ಖುಷಿಯಾಗಿರ್ತಾರೆ, ಒಬ್ರಿಗೆ ತಿಂಗ್ಳಿಗೆ 5 ಲಕ್ಷ ಬಂದರೆ ಖುಷಿಯಾಗಿರಲ್ಲ.
ಹಾಂ, ನೀ ಎಷ್ಟು ಬರುತ್ತೆ ಅಷ್ಟು. ಹ್ಞೂ
That is basic human nature.
ಹ್ಞೂ
ಇನ್ನೂ ಜಾಸ್ತಿ ಬೇಕು, ಜಾಸ್ತಿ ಬೇಕು ಅನಿಸುತ್ತೆ. There is no limit.
ಅಂದರೆ for example
If you can care, provide food for the baby, care for the baby, you are good to go.
ಹ್ಞೂ Good to go.
Baby will not ask for hi-fi stuff. Whatever you provide, they are happy until, I don't know, maybe 12 years of age. ಅದಾದಮೇಲೆ they will have, right now until 12 they will have needs. Wants will come after 12 years.
Okay.
You know the difference, needs, wants.
ಹ್ಞೂ ಹ್ಞೂ
Needs, wants ಗೊತ್ತು ತಾನೆ? As long as you can provide for the needs, you are good.
ಹ್ಞೂ ಇದು ಅಷ್ಟೇ ಮ್ಯಾಟ್ರ್ ಆಗೋದು ಅಂತೀಯ?
Must.
So ಇವಾಗ ಬ್ಯಾಂಕಲ್ಲಿ ಒಂದಿಷ್ಟು ದುಡ್ಡು ಇಟ್ಕೋಬೇಕು, ಆ ಥರ ಏನಿಲ್ವಾ?
ಪಾಪು ಮಾಡ್ಕೊಳಕ?
ಈಗ ನಾನು ಪಾಪು ಮಾಡ್ಕೋಬೇಕು ಅಂತ ಅನ್ಕೋ. ಸೊ ಈಗ ಮಂತ್ಲಿ ಎಷ್ಟು ಸ್ಯಾಲ್ರಿ ಬರ್ತಿರ್ಬೇಕು, ಬ್ಯಾಂಕಲ್ಲಿ ಎಷ್ಟು ದುಡ್ಡು ಇರಬೇಕು, ಅಥವಾ ಈಗ ಮುಂದೆ ಫ್ಯೂಚರ್ಗೆ,
ಆ ಥರ ಏನಿಲ್ಲ. ಹಂಗೆ ಹೇಳೋಕ್ಕಾಗಲ್ಲ.
ಈ ಫ್ಯೂಚರ್ ನಿನ್ ಮಗಳು ಓದಿಸ್ಬೇಕು ಅಂದ್ರೆ ಸ್ವಲ್ಪ ಫೈನಾನ್ಷಿಯಲಿ ಸ್ವಲ್ಪ ದುಡ್ಡು ಇಟ್ಟಿರ್ಬೇಕು, ಆ ಥರ ಫೈನಾನ್ಷಿಯಲ್ ಸಜೆಷನ್ ಕೊಡಬೇಕು ಅಂದ್ರೆ.
ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸು. ನೀನು ಎಲ್ಲಿದ್ಯಾ, ಏನು ಮಾಡ್ತಿದ್ಯಾ, ಏನು ಜಾಬು, ಏನು ಪ್ರೊಫೆಷನ್ನು ಎಲ್ಲ ಮ್ಯಾಟ್ರ್ ಆಗುತ್ತಕ್ಕ. ನೀನು ಸಿಟಿಲಿ ಇದೆಯಾ ಅಂದರೆ ನಿಂಗೆ ಒಂದು ಸ್ವಲ್ಪ ದುಡ್ಡು ಬರ್ತಿರ್ಬೇಕು.
ಈಗ ಮೋಸ್ಟ್ ಆಫ್ the ಪೀಪಲ್ ಅನ್ಕೋ, ಸಿಟಿಲಿದ್ದಾರೆ, ಒಂದ್ ಸ್ವಲ್ಪ ಅರ್ನ್ ಮಾಡ್ತಿದ್ದಾರೆ ಅನ್ಕೋ, ಅವರಿಗೆ
ಸಿಟಿಲಿದ್ದು ಅರ್ನ್ ಮಾಡ್ತಾರಂದ್ರೆ it's okay, problem ಇಲ್ಲ. As long as the stability ಇದೆ ಅಂದರೆ ಮಾಡ್ಕೋಬೋದು. ಅದೇ ಹುಡುಗರು ಏನಕ್ಕೆ ಬೇಡ ಅಂತಾರೆ ಅಂದರೆ ಸ್ವಲ್ಪ ಭಯ ಇರುತ್ತೆ, ಫೈನಾನ್ಷಿಯಲ್ ಸ್ಟೆಬಿಲಿಟಿ, ಫ್ಯೂಚರು ಸ್ವಲ್ಪ ಭಯ ಇರುತ್ತೆ, ಅದಕ್ಕೆ ಬೇಡ ಅಂತಾರೆ.
ಪರ್ಟಿಕ್ಯುಲರ್ ಅಡ್ವೈಸ್. ಅದಕ್ಕೆ ಪಾಪ ಮಾಡ್ಕೊಳ್ಳೋದು ಬೇಡ ಅಂತ.
ಮೋಸ್ಟ್ಲಿ ಇವಾಗ ನನ್ಗೆ ಅನಿಸ್ತಾ ಇರೋದು ಏನಿಲ್ಲ, ಹುಡುಗರು ಮದುವೆ ಮಾಡ್ಕೊಳ್ಳೋದು is not A ಖರ್ಚು.
ನನ್ನ ಒಪಿನಿಯನ್ ಬೇರೆ.
ಇಟ್ ಆದಷ್ಟು ಕದೆ ಆಗೋಗುತ್ತಲ್ಲ, ಅಷ್ಟೊಂದು ದೊಡ್ಡ ಖರ್ಚು ಅಂತ ಏನಿಲ್ಲ.
ಏನು ಮಕ್ಕಳು ಸಾಕದ, ಮಕ್ಕಳು ಸಾಕದ, ಮದುವೆ ಮಾಡ್ಕೊಳ್ಳೋದು.
ಖರ್ಚುಗಳೆಲ್ಲ 12. ಹಾಂ, ಮಕ್ಕಳು ಸಾಕೋದು.
ಓಕೆ.
ಖರ್ಚೇನಿಲ್ಲ, ಸಿಂಪಲ್ ಎಫರ್ಟ್ ಅಷ್ಟೆ.
ಹ್ಮ್
ಖರ್ಚಿಗೆ ಏನು ಬೇಕಾಗಿಲ್ಲ. ಹಾಸ್ಪಿಟ್ಲ್ ಖರ್ಚು ಒಂದಷ್ಟೇ, ಇನ್ನು ಮಿಕ್ಕಿದ್ದೇನಿಲ್ಲ.
ಹಾಸ್ಪಿಟಲ್.
ವ್ಯಾಕ್ಸಿನೇಷನ್ ಗೌರ್ಮೆಂಟ್ ಫ್ರೀಯಾಗಿ ಕೊಡ್ತಾರೆ.
ಹ್ಮ್
ಬಟ್ಟೆಗಳು ತಗೊಳ್ರಿ ನೀವು, ನಿಮ್ದು ಹೆಂಗಿದೆ ಲೈಫ್ ಸ್ಟೈಲ್ ಆ ಥರ ಬಟ್ಟೆ ತಗೊಳ್ರಿ.
ಹ್ಮ್
ಜಾಸ್ತಿ ದುಡ್ಡು ಬರ್ತಿದ್ರೆ ಚೆನ್ನಾಗಿರೋ ಬಟ್ಟೆ ತಗೊಳ್ರಿ, ಕಮ್ಮಿ ದುಡ್ಡು ಬರ್ತಿದ್ರೆ ನಾರ್ಮಲ್ ಬಟ್ಟೆ ತಗೊಳ್ರಿ, ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿರಿ.
ಹ್ಮ್
ಜಾಸ್ತಿ ದುಡ್ಡು ಬರ್ತಿದ್ರೆ ಶೋಕಿ ಬ್ರ್ಯಾಂಡ್ಗಳು ಇರ್ತಾವಲ್ಲ, ಬ್ರ್ಯಾಂಡಲ್ಲಿ ಆರ್ಡ್ರ್ ಮಾಡಿರಿ, ಅವ್ರಿಷ್ಟ. ಸೊ ಹೇಳಿದ್ನಲ್ಲ, 12 ವರ್ಷವರೆಗೂ ಪಾಪುಗಳ್ದೇನು ಖರ್ಚಿರಲ್ಲ, ಅದಾದ್ಮೇಲೆ ಕೇಳಕ್ಕೆ ಸ್ಟಾರ್ಟ್ ಮಾಡ್ತವೆ.
ಸ್ಕೂಲ್ ಫೀಸ್
ಸ್ಕೂಲು ಅದೇ ಅಗೇನ್ there
ಅದನ್ನು based on their
ಒಂದು ಚಿಟ್ ಫಂಡ್ಸು ಇಲ್ಲಾಂದರೆ ಏನೋ ಒಂದು ಮ್ಯೂಚುವಲ್ ಫಂಡ್ಸ್ ಏನೋ ಒಂದು ಹಾಕೊಂಡು ಹೋಗ್ರಿ. ಹುಟ್ಟಿದ ತಕ್ಷಣ ವರ್ಷ ವರ್ಷ ಕುಡಿಬೇಕು, ಕಟ್ಟಬೇಕು. ನಮ್ಮ ಕಾಲದಲ್ಲೆಲ್ಲ ನಮ್ಮ ಅಪ್ಪ ಅಮ್ಮ ಕಟ್ತಿದ್ದಂಗೆ 300 ರೂಪಾಯಿ 400 ರೂಪಾಯಿ ಇತ್ತು ತಿಂಗಳಿಗೆ. ಇವಾಗೆಲ್ಲ ಸ್ವಲ್ಪ ಕಾಸ್ಟ್ಲಿ ಸ್ಕೂಲು.
ಅದೇ ಅವ್ರು ಯಾವ ಸ್ಕೂಲ್ ನೋಡ್ತಾರೆ ಅದ್ರ ಮೇಲೆ ಕಾಸ್ಟ್ಲಿ.
ಖರ್ಚು ಅಂತ ಎಲ್ಲ ಖರ್ಚು ಅದಷ್ಟೇ ಆಗೋಗುತ್ತೆ.
ಸೊ 1-2 ಇಯರ್ಸ್ ಆಗೋವರೆಗೂ mostly it is vaccine.
ನೀನು ಬ್ಯಾಂಗ್ಳೂರಲ್ಲಿ ಹ್ಞೂ
So mostly it is vaccine free ಇರುತ್ತೆ, ಆ ಥರ ತೊಗೋಬೋದು ಗೌರ್ಮೆಂಟ್ದು.
vaccination free,
ಸೊ ಅದಕ್ಕಿಂತ ಮುಂಚೆ
ಹಾಸ್ಪಿಟಲ್ ಖರ್ಚಿರುತ್ತೆ ಸ್ವಲ್ಪ.
ಹಾಸ್ಪಿಟ್ಲ್ ಖರ್ಚಿರುತ್ತೆ, ಡೆಲಿವರಿ ಖರ್ಚು, ಹಾಸ್ಪಿಟ್ಲ್ ಖರ್ಚು, ಏನಾದರೂ ಹುಷಾರಿಲ್ಲ ಅಂದರೆ ಅವಾಗ ಖರ್ಚು. ಅದು ಬಿಟ್ಟರೆ ನಿಮ್ಮ ಲೈಫ್ ಸ್ಟೈಲ್ ಮೇಲೆ ನಿಮ್ಗೆ ಖರ್ಚು ಹೋಗುತ್ತೆ. ಅದು ಬಿಟ್ಟರೆ ಮತ್ತೆ ಗೇನ್ ಸ್ಕೂಲ್ಗಳಿಗೂ ಅಷ್ಟೇ, ನಿಮ್ಮ ಲೈಫ್ ಸ್ಟೈಲ್ ಮೇಲೆ ಖರ್ಚು.
ಸ್ಕೂಲ್ಗಳಿಗೆ ಸ್ವಲ್ಪ ಲೈಫ್ ಸ್ಟೈಲ್ ಅಂತ ಅಲ್ಲ, ಸ್ಕೂಲ್ಗಳು ಸ್ವಲ್ಪ ಕಾಸ್ಟ್ಲಿನೇ ಇರ್ತವೆ.
ನೀವು ಯಾವ ಸ್ಕೂಲ್ಸ್?
60 ವರ್ಷಕ್ಕೆ ಒಂದು 50, 60, 60ರಿಂದ 70 ಸಾಕು ಅನಿಸುತ್ತೆ ನನ್ನ ಪ್ರಕಾರ.
50ರಿಂದ 70 ಸಾವಿರ.
Normal school, private school, not government school, private school. Most ಚೆನ್ನಾಗಿರೋ ಸ್ಕೂಲಲ್ಲಿ ನಿಮಗೆ 5 ಲಕ್ಷ, 10 ಲಕ್ಷ, 1 ಕೋಟಿ ಸಿಗುತ್ತೆ ಸ್ಕೂಲ್ಗಳಿಗೆ ಅಂತ.
1 ಕೋಟಿನ?
ಎಷ್ಟು ಬೇಕು ನಿಮಗೆ ಸೇರಿಸ್ತೀಯಾ?
ನಿಜವಾಗ್ಲೂ 1 ಕೋಟಿ ಇರುತ್ತೆ ಸ್ಕೂಲು?
ಇನ್ನೂ ಜಾಸ್ತಿ ಇರುತ್ತೆ ಪ್ರೈವೇಟ್ ಸ್ಕೂಲ್ಗಳು. ಮತ್ತೆ ಹೆಸರುಗಳು ಬೇಡ ಬಿಡು, ಏನು ಕೇಳೋದು ಹೆಸರು. ಕೆಲವೊಂದಿದೆ ಸ್ಕೂಲ್ಗಳು ಜಾಸ್ತಿ ಇರುತ್ತೆ, ಬಟ್ ಚೆನ್ನಾಗೇ ಇರುತ್ತೆ ಅದೇ ಥರ.
ಹಾಂ,
ಸೊ those schools, ಅದ್ರ ಬಗ್ಗೆ ಮಾತಾಡ್ಬೇಕಾಗ, ಅದೇನಕ್ಕೆ ಆ ಥರ ಕಾಸ್ಟ್ಲಿ ಇರುತ್ತೆ ಅಂತ. ಅದು
ಹೇಳು Whatever you think you can tell.
ಅಲ್ಲಿ ನಿಮಗೆ ಬರೋದು ಒಂದು ಸ್ವಲ್ಪ ನಿಮಗೆ ಸ್ಕೂಲಲ್ಲಿ ಎಜುಕೇಷನ್ನು ಚೆನ್ನಾಗೇ ಇರುತ್ತೆ, ನಾರ್ಮಲ್ ಎಲ್ಲದಕ್ಕಿಂತ ಸ್ವಲ್ಪ ಚೆನ್ನಾಗಿರುತ್ತೆ. But what you get is people around you.
So ಅದೇ ಥರ ನಿಮ್ಮ ಸೇಮ್ ಮೆಂಟಾಲಿಟಿ ಪೀಪಲ್ ಇರ್ತಾರೆ.
ಹಾಂ, ಸೊ ಹಾಂ, ಸೇಮ್ ಮೆಂಟಾಲಿಟಿ ಪೀಪಲ್ ಇರ್ತಾರೆ. ಸೊ ಗ್ರೋ ವಿತ್ ದೆಮ್. ದೊಡ್ಡವರಾದ್ಮೇಲೆ ಅವ್ರ ಜೊತೆ ಸೇರ್ಕೊಂಡು ಬಿಸ್ನೆಸ್ ಮಾಡ್ತೀವಿ, something like that.
ಆ ಥರ.
Ivy school ಅಂತ, ಐವಿ ಲೀಗ್, ಐವಿ ಲೀಗ್.
ಓ, ಅದಕ್ಕೆ ಆ ಥರ ಸ್ಕೂಲ್ ಸೇರಿಸ್ತಾರೆ ಅಂತ.
ಹ್ಞೂ
ಸೊ ಸೇಮ್ ಇದು ಸಿಮಿಲರ್ ಕೈಂಡ್ ಆಫ್ ಎಕ್ಸ್ಪೀರಿಯನ್ಸ್ ನನಗೂ ನನ್ನ ಕಾಲೇಜಲ್ಲಿ ಆಗಿದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಹ್ಞೂ
ಸೊ ನಾನು ಫಸ್ಟ್ ಇಂಜಿನಿಯರಿಂಗ್ ಊರಲ್ಲೆಲ್ಲ ಮಾಡಿದ್ದು.
ಹ್ಞೂ ಇಂಜಿನಿಯರಿಂಗ್ ಊರಲ್ಲಿ ಮಾಡ್ದೆ ಊರಲ್ಲಿ.
ಸಾರಿ, ಏನು 10thವರೆಗೂ ಊರು ಕನ್ನಡ ಮೀಡಿಯಮು.
ಹಾಂ,
ಸೊ ಅದಾದಮೇಲೆ ಬ್ಯಾಂಗ್ಳೂರಿಗೆ ಬಂದಿದ್ದು.
ಹ್ಞೂ
ಸೊ ಬ್ಯಾಂಗ್ಳೂರಲ್ಲಿ ಬಂದಾಗ ಇದು ಯಾವುದು BNMIT college ಸೇರ್ಕೊಂಡಿದ್ದು. ಅಲ್ಲೆಲ್ಲ ಫುಲ್ ಪಾಶು. ಅವ್ರನ್ನೆಲ್ಲ ನೋಡಿ ಫುಲ್ ದಂಗ ಹೋಗಿದ್ದೆ, ಹೆಂಗಪ್ಪ ಇಲ್ಲಿ ಜೀವನ ಮಾಡೋದು, ಇದು ಹೆಂಗಪ್ಪ ಇರೋದು ಅಂತ.
ಅದೆಲ್ಲ ಸ್ಟಾರ್ಟಿಂಗ್ ಆಗುತ್ತೆ.
ಅದೆಲ್ಲ ಇಂಪ್ಯಾಕ್ಟ್ ಆಗುತ್ತೆ, ಆ್ಯಕ್ಚುಲಿ ಇಂಪ್ಯಾಕ್ಟ್ ಆಗುತ್ತೆ. ಹಂಗೆ ಇರಬೇಕು ನಾವು ಅಂದ್ರೆ ನೀವ್ ಹೆಂಗ್ ತಗೋತೀಯ ಹಂಗೆ.
ನೀನು ಆಗಕ್ಕೆ ಬಿಟ್ರೆ ಇಂಪ್ಯಾಕ್ಟ್ ಆಗುತ್ತೆ.
ನೀ ಇನ್ಸ್ಪಿರೇಷನ್ ತರ ತಗೊಂಡು ನಾನು ಹಂಗ ಒಂದಿನ ಆಗ್ಬೇಕು ಅನ್ಕೊಂಡ್ರೆ you can work towards to that.
ಸೆಲ್ಫ್ ಕಾನ್ಫಿಡೆನ್ಸ್.
ಇಲ್ಲಾಂದ್ರೆ ಡಿಪ್ರೆಷನ್ಗೂ ಹೋಗ್ಬೋದು. ಇಲ್ಲ ಹೆಂಗಿದಾರೆ ಅಂದ್ರೆ ಅದು ಒಂಥರ ಇಂಪ್ಯಾಕ್ಟ್ ಆಗುತ್ತೆ ನಿಂಗೆ ಎಮೋಷ್ನಲಿ.
ಡಿಪ್ರೆಷನ್ ಏನಕ್ಕೆ ಹೋಯ್ತೀಯ? ಅದು ಹೆಂಗಾಯ್ತು?
ಹಿಂಗಿದಾರೆ, ನಾವ್ ಹಿಂಗಿದೀವಿ, ಓಕೆ ನನ್ ಕೆಲ ಆಗೋದೇ ಇಲ್ವೇನೋ, ನನ್ಗೆ ಓದೋದು ಅಲ್ಲ.
ನೀನು ಓದೋದ್ರ ಬಗ್ಗೆ ಹೇಳ್ತಿದ್ಯಾ, ಬೇರೆ ಜನರ ಲೈಫ್ ಸ್ಟೈಲ್ ಬಗ್ಗೆ ಹೇಳ್ತಿದ್ಯಾ?
ಲೈಫ್ ಸ್ಟೈಲ್ ಬಗ್ಗೆ ಹೇಳ್ತಿರೋದು ನೀನ್ ಹೇಳ್ದಲ್ಲ ಎಕ್ಸಾಂಪಲ್.
ನೀನು ಓದಕ್ ಹೋಗ್ತಿರೋದು, ನೀನು ಲೈಫ್ ಸ್ಟೈಲ್ ಮಾಡಕ್ ಹೋಗ್ತಿದ್ಯಾ ಸ್ಕೂಲ್ಗೆ?
ನೀನ್ ನೋಡ್ದಾಗ, ನೀನ್ ಆ ಏಜ್ ಅಲ್ಲಿ ಇದ್ದಾಗ ನಿನ್ ಸುತ್ತಮುತ್ತ ಏನ್ ನೋಡ್ತಿರ್ತೀಯ ಅದೆಲ್ಲ ಇಂಪ್ಯಾಕ್ಟ್ ಆಗುತ್ತೆ ನಿಂಗೆ.
ಆಗ್ಬೋದು, ಗೊತ್ತಿಲ್ಲ.
ಹಾಗೆ ಆಗುತ್ತೆ.
I not personally experienced, I don't pay attention to that. ಗೊತ್ತಿಲ್ಲ.
ನೀನ್ ಅಟೆನ್ಷನ್ ಕೊಟ್ಟಿಲ್ವಾ? ಬಟ್ ನಾನಂತೂ ಹಂಗನ್ಸೋದು, ಬಟ್ ಅದನ್ನ ಕನ್ಸಿಡರ್ ಮಾಡಿಲ್ಲ. That is different matter. ನಾನು ಯಾವಾಗ್ಲೂ ಕಾನ್ಫಿಡೆಂಟ್ ಆಗಿ ಇರ್ತೀನಿ, <laughs> ಅದು ಬೇರೆ ವಿಷಯ. ಬಟ್ ಯಾ, ಅವಾಗ ಅನ್ಸೋದು ಮಾತ್ರ, ನೋಡಿ ಹಿಂಗ್ ಹೆಂಗಿದಾರೆ. ಅವಾಗ ಎಲ್ಲಾರು KFCಗೆ ಹೋಗೋರು, ಮೆಕ್ಡೊನಾಲ್ಡ್ಸ್ಗೆ ಹೋಗೋರು, ಅದು ಕಾಲೇಜ್ ಮುಗಿದ ತಕ್ಷಣ ಹೋಗೋರು. ಸೊ ನಮಗೆ ಖರ್ಚಿಗೆ ಒಂದ್ ತಿಂಗ್ಳಿಗೆ 300 ರೂಪಾಯಿ ಕೊಟ್ಟಿರೋದು ನಮ್ಮಪ್ಪ.
ಹ್ಞೂ ಸರಿ,
ಅದನ್ನ ಇವಾಗ ನಮ್ಮ ನೆಕ್ಸ್ಟ್ ಟೈಮ್ ಊರ್ಗ್ ಹೋಗೋಷ್ಟವರೆಗೂ ಅಲ್ಲಿ ಮ್ಯಾನೇಜ್ ಮಾಡ್ಬೇಕು ನಾನೀಗ.
ತಿಂಗ್ಳಿಗೆ 300 ರೂಪಾಯಿ ಆದ್ರೂ ಬರ್ತಿತ್ತ ನಂಗೆ.
ತಿಂಗ್ಳಿಗೆ 300 ಅಲ್ಲ, ಅದ್ ಯಾವಾಗ ನೆಕ್ಸ್ಟ್ ಟೈಮ್ ಈಗ ಹಬ್ಬ ಹಬ್ಬಕ್ಕೆ ಊರ್ಗ್ ಹೋಗ್ತೀನ, ಸೊ ನೆಕ್ಸ್ಟ್ ಹಬ್ಬಕ್ಕೆ ಊರ್ಗ್ ಹೋಗೋವರೆಗೂ ಅದೇ ಖರ್ಚಿಗೆ ದುಡ್ಡು.
ಹ್ಞೂ
ಅದ್ರಲ್ಲೇ ಶಾಪಿಂಗು ಮಾಡ್ಬೇಕು, ಹಾಕೊಳಕ್ ಬಟ್ಟೆನೂ ತಗೋಬೇಕು, ಶೂನು ತಗೋಬೇಕು, ಸ್ಟಿಲ್ ಖರ್ಚು ತಗೋಬೇಕು, ಖರ್ಚು ಮಾಡ್ಬೇಕು.
ಕಷ್ಟಪಡ್ಬೇಕು.
ಪಾಸ್ ಇರ್ತಿತ್ತು ಓಡಾಡಕ್ಕೆ, ಬಸ್ ಓಡಾಡಕ್ಕೆ, ಅದ್ ಬಿಟ್ಟು ಹೇಳ್ತೀನಿ ನಾನು.
ಹ್ಞೂ
ಸೊ ಆ ತರ ಇದ್ದವ್ರು ಅವ್ರ KFC ಕರೆದ್ರು ನಾವು ಹೋಗೋ ಕೆಪಾಸಿಟಿ ನಮ್ಗೆ ಇರ್ತಿರ್ಲಿಲ್ಲ ಒಂದು. ಇನ್ನೊಂದು ಆ ಗ್ರೂಪ್ನ ಫ್ರೆಂಡೇ ಮಾಡ್ಕೊತಿರ್ಲಿಲ್ಲ ನಾವು. ಹೆಂಗ್ ಫ್ರೆಂಡ್ ಮಾಡ್ಕೊಳಕಾಗುತ್ತೆ, ಮ್ಯಾನೇಜ್ ಮಾಡಕ್ಕಾಗಲ್ವಲ್ಲ. ಸೊ ಅವ್ರು ಆ ಥರ ಫ್ರೆಂಡೇ ಇರ್ತಿರ್ಲಿಲ್ಲ ನಮ್ಗೆ.
ಹ್ಞೂ ಸರಿ.
ಸೊ ನಮ್ದು ಹಾಸ್ಟೆಲ್ ಇರೋ ಫ್ರೆಂಡ್ಸು ಆ ಥರ. ಸೊ ಅವ್ರು ನೋಡಾಗ ಅನ್ಸೋದು ಅವಾಗ, ಸೊ ನನ್ಗೂ ಹಿಂಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ.
ನಿಮಗೆಲ್ಲ ಮ್ಯಾಗಿ ಮ್ಯಾಗಿ ಫ್ರೆಂಡ್ಸ್ ಅಲ್ವಾ ನಿಮಗೆ?
ನಮ್ಗೆಲ್ಲ Maggi, gobi friends, gobi friends, <laughs> KFC ಎಲ್ಲ.
Hostel Gobi Maggi friends, KFC ಅಲ್ಲ.
ಯಾ, ನಾವು ಒಂಥರ ಲೈಫ್ ಚೆನ್ನಾಗಿತ್ತು.
ನಾಯ್ಡು ಚಂಗ್ KFC ನಾಳು ಅವಳು ಎರಡುನಾ?
ಹಾಂ, ಯಾರು?
ನಾಯ್ಡು
ಹಾಂ, ನಾಯ್ಡುನೇ ನಮ್ಗೆ ಅವಾಗೆಲ್ಲ ಟ್ರೀಟ್ ಕೊಡ್ಸಿದ್ದು. ಎಲ್ಲ ಅದು ತಿನ್ನೋದೆಲ್ಲ ಅವಳೆ, ಫುಲ್ ದುಡ್ಡು ಅವಳೆ.
ನಾಯ್ಡು ನಾಯ್ಡು ಒಂದು ಫೋಟೋ ಬರ್ಬೇಕು, ವಿಡಿಯೋ ನಾಯ್ಡು ಒಂದು ಫೋಟೋ ಬರ್ಬೇಕು.
ನಾಯ್ಡು ಫೋಟೋ ಹಾಕ್ತೀನಿ, <laughs> ನಾಯ್ಡು ಫೋಟೋ ಹಾಕ್ತೀನಿ, ಕರೆಕ್ಟ್.
ಅವಳಿಂದನೇ ಈ ಚಗ್ಲು ತಗ್ಲಾಕೊಂಡಿದ್ದು ನನಗೆ.
Mutual friend ಇವನು.
All your questions are highly opinionated. You are going to get downloads for your videos. Pakka.
Get what?
Downloads, upvotes, downloads.
Downwards?
Downloads ಅಂದ್ರೆ ಏನಂತ, ಡಿಸ್ಲೈಕ್ಸ್.
ಅದಕ್ಕೆ ನಾನು ಫಸ್ಟೇ ಹೇಳಿದ್ನಲ್ಲ, ಇದು ಜಸ್ಟ್ ನಮ್ದು ಒಪಿನಿಯನ್ ಅಷ್ಟೇ, ಯಾರಿಗೂ ಏನು ಮಾಡೋ ಥರ ಅಲ್ಲ ಅಂತ. ಯಾರಿಗೂ ಒಬ್ರಿಗೆ ಪಾಯಿಂಟ್ ಮಾಡಿ ಹೇಳ್ತೀನಿ ನಾನು.
ನಮ್ಮ ಹುಡುಗಿಗೂ ಅವೆಲ್ಲ ಗೊತ್ತಾಗಲ್ಲ, ಡೌನ್ಲೋಡ್ ಮಾಡಬೇಡ್ರಿ, ಪಾಪ ಬೇಜಾರು ಮಾಡ್ಕೊತಾಳೆ.
ಓಕೆ, ಇವಾಗ ನೆಕ್ಸ್ಟು, ಸೊ ಇವಾಗ ಓಕೆ, ನಾವು ಡಿಸೈಡ್ ಮಾಡಿದ್ವಿ, ಪ್ರೆಗ್ನೆನ್ಸಿ ಆಯಿತು. ಸೊ ನಾ ಫಸ್ಟ್ ಟೈಮ್ ಹೇಳಿದಾಗ I'm getting pregnant ಅಂತ, ಹೆಂಗ್ ನಿಂಗೆ ಆ್ಯಕ್ಚುಲಿ ಹೆಂಗ್ ಫೀಲ್ ಆಯಿತು ನಿನ್ ಮನ್ಸು ಒಳಗಡೆ?
ಹಾಂ, ಹ್ಞೂ, ಅನ್ಸಿಲ್ಲಪ್ಪ ನನಗೆ. ಗೊತ್ತಿತ್ತಲ್ಲ ಆಯ್ತದೆ ಅಂತ, ಏನಕ್ಕೆ ಅನ್ಸ್ಬೇಕು?
ಅಲ್ಲ, ಓಕೆ, it's actually happening ಅಂದಾಗ ಏನು ಅನ್ಸಿಲ್ವಾ ನಿಂಗೆ?
ನಿಂಗೆ ಅನ್ಸಿರುತ್ತೆ.
ಒಂಥರ ಲೈಕ್ ಓಕೆ, ಈಗ ಹೆಂಗಪ್ಪ ಲೈಫು, ಹಿಂಗೆ ಸಾಕೋದು ಅಂತ ಭಯ ಆಗೋದು, ಇಲ್ಲಾಂದ್ರೆ ಓಕೆ ಫೈನಲಿ ಹ್ಯಾಪಂಡ್ ಅಂತ ಖುಷಿ ಆಗೋದು, ಏನೋ ಒಂದು ಫೀಲಿಂಗ್ ಆಗ್ಬೇಕಲ್ಲ.
ಫೈನಲಿ ಹ್ಯಾಪನ್ ಅಂದ್ರೆ ಏನೋ ಪ್ರಾಬ್ಲಮ್ ಇದ್ದವ್ರಿಗೆ ಫೈನಲಿ ಹ್ಯಾಪನ್ ಅಂದ್ರೆ ಖುಷಿ ಆಯ್ತದೆ. ನಮ್ಗೇನೋ ಪ್ರಾಬ್ಲಮ್ ಇರಲಿಲ್ವಲ್ಲ.
ಹಂಗಲ್ಲ ಹಂಗಲ್ಲ, ಓಕೆ ಅನ್ಕೊಂಡಿದ್ದಾಯ್ತು ಅಂತ ಖುಷಿ, ಮಕ್ಕಳಾಗ್ತಿದೆ, ಬರ್ತಿದೆ, ಎಕ್ಸ್ಪೆಕ್ಟೆಡ್ ಬೇಬಿ ಬರ್ತಿದೆ ಅಂತ ಖುಷಿ, ಯಾವ್ದಾರು ಏನೋ ಒಂದು ಫೀಲಿಂಗ್ ಆಗ್ಬೇಕಲ್ಲ.
ಬಂದ್ಮೇಲೆ ಖುಷಿ ಆಯ್ತಪ್ಪ. ಬರಬೇಕು ಪ್ರೆಗ್ನೆಂಟ್ ಅಂದಾಗ ಅಷ್ಟೊಂದೇನು ಆಗಿಲ್ಲ, ಜ್ಞಾಪಕ ಇಲ್ಲ.
ಸೆಕೆಂಡ್ ಟೈಮ್ ಹೇಳಿದಾಗ ಎರಡು ನೆನಪಿಲ್ವಾ ನಿನ್ಗೆ?
ಜ್ಞಾಪಕ ಐತೆ, ಜ್ಞಾಪಕ ಐತೆ.
ಹಾ,
ನಂಗೆ ಖುಷಿ ಆಗುತ್ತೆ ಅಷ್ಟೇ.
ಖುಷಿ ಆಯ್ತಾ? ಬೇರೆ ಏನು ಅನ್ಸಿಲ್ವಾ?
ಇಲ್ಲ, ಎರಡು ಸತಿನೂ ಹುಡುಗಿ ಬೇಕು ಅನ್ನಿಸ್ತು. ಒಂದು ಸತಿ ಆಯಿತು, ಒಂದು ಸತಿ ಹುಡುಗ ಆಯಿತು.
ಹಾ, ಇದು ಸೇಮ್ ಇದೇ ಕ್ವಶನ್ ರಿಲೇಟೆಡ್ಗೆ ಹುಡುಗರ್ಗೆ ಹೇಳ್ತಿರೋದು, ನಿನ್ನ ಒಪಿನಿಯನ್ ನಾನು ಕೇಳ್ತಿರೋದು ಇವಾಗ.
ಹಾಂ ಹಾಂ
ಹುಡುಗರ್ಗೆ ಹುಡುಗ ಬೇಬಿ ಇಷ್ಟನಾ, ಹುಡುಗಿ ಬೇಬಿ ಇಷ್ಟನಾ?
ಹುಡುಗಿರು ನನಗೆ ಗೊತ್ತಿರೋ ಫ್ರೆಂಡ್ಸು ಎಲ್ಲರೂ ಹುಡುಗಿರೇ ಬೇಕು, ಹುಡುಗನೇ ಹುಡುಗಿನೇ ಬೇಕು ಅಂತಾರೆ.
ಹುಡುಗರು ಹುಡುಗಿನೇ ಬೇಕು ಅಂತ. ಇವಾಗ ಒಂದೊಂದು ಟ್ರೆಂಡ್ ಆಗ್ಬಿಟ್ಟೈತಲ್ಲ, ಎಲ್ಲರೂ ಹುಡುಗಿ ಬೇಕು, ಹುಡುಗಿ ಬೇಕು, ಹುಡುಗಿ ಬೇಕು.
ನಂಗೆ ಗೊತ್ತಿರೋರು ಮೋಸ್ಟ್ ಟ್ರೆಂಡ್ ಅಲ್ಲ, ಅಂದ್ ಮೊದಲಿಂದನೂ ಹಂಗೆ ಇತ್ತು ಅನ್ಸುತ್ತೆ.
ಮೊದ್ಲಿಂದ ಹಂಗೆ ಇಲ್ದೇ ಇರೋದಕ್ಕೆ ಎಲ್ಲ ಇದೆಲ್ಲ ಏನಕ್ಕೆ ಬರ್ತಿತ್ತು?
ಆ ಮೊದಲು ಹಳೆ ಕಾಲದಲ್ಲಿ ಹುಡುಗ ಹುಡುಗ ಅದೆಲ್ಲ ಅತ್ತೆ ಮಾವ ಅಪ್ಪ ಅಮ್ಮ ಅವ್ರ ಕಡೆಯಿಂದ ಪ್ರಿಫರೆನ್ಸ್ ಇರ್ತಿತ್ತು. ಅವ್ರ ಕಡೆಯಿಂದ ಮೈಂಡ್ ವಾಶ್ ಆಗ್ಬಿಟ್ಟು ಇವ್ರಿಗೂ ಹುಡುಗ ಬೇಕು ಅನ್ನಿಸ್ತಿತ್ತು. ಇವಾಗ ಎಲ್ಲ ಕಮ್ಮಿ ಆಗಿದೆಯಲ್ಲ, ಸೊ ಹುಡುಗಿ ಬೇಕು, ಹುಡುಗರೆಲ್ಲ ಹುಡುಗಿ ಬೇಕು ಅಂತ.
ಸೊ ಇವಾಗ ಎಲ್ಲರೂ ಹುಡುಗಿ ಬೇಕು, ಹುಡುಗಿ ಬೇಕು, ಹುಡುಗರೆಲ್ಲ ಹುಡುಗಿ ಬೇಕು ಅಂತ ನಾನು. ಸೊ ಇವಾಗ ಓಕೆ, ಪ್ರೆಗ್ನೆನ್ಸಿ ಆಯಿತು, ಸಾರಿ ಏನು ಪಾಪು ಆಗ್ತಿದೆ ಬರ್ತಿದೆ ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ
ಅದಾದ್ಮೇಲೆ ಇವಾಗ ಆ 9 ಮಂತ್ಸ್ ಪೀರಿಯಡ್ ಇರುತ್ತಲ್ಲ, ಸೊ ಆ 9 ಮಂತ್ಸ್ ಪೀರಿಯಡಲ್ಲಿ ಏನು ಓಡ್ತಿರುತ್ತೆ ಹುಡುಗರ ತಲೆಯಲ್ಲಿ?
ಹ್ಞೂ
ಆಮೇಲೆ ಯೂಶಲಿ ಇವಾಗ ಪ್ರೆಗ್ನೆಂಟ್ ಅಂತ ಅಂದಮೇಲೆ ಹುಡುಗರನ್ನ ಯಾರು ಕನ್ಸಿಡರ್ ಮಾಡಲ್ಲ, ಹುಡುಗಿರ ಮೇಲೆ ಅಂದರೆ ಅಮ್ಮಂದ್ರ ಮೇಲೇನೆ ಜಾಸ್ತಿ ಇದು ಮಾಡೋದಲ್ವಾ, ಚೆನ್ನಾಗಿ ನೋಡ್ಕೋಬೇಕು, ಇದು ತಿನ್ಬೇಕು ಅದು ತಿನ್ಬೇಕು ಅಂತ ಹೇಳೋದು ಅವ್ರಿಗೆ ಹೇಳೋದು.
ಹ್ಞೂ ಹ್ಞೂ
ಸೊ ಹುಡುಗರ ಫೀಲಿಂಗ್ ಅಷ್ಟೊಂದು ಕನ್ಸಿಡರ್ ಆಗಲ್ಲ. ಸೊ ಇವಾಗ ಕನ್ಸಿಡರ್ ಮಾಡಬೇಕು ಅಂದರೆ ಯಾವ ಫೀಲಿಂಗ್ನ ಕನ್ಸಿಡರ್ ಮಾಡಬೇಕು, ಅಥವಾ ಆ ಟೈಮಲ್ಲಿ ಏನು ಹೋಗ್ತಿರುತ್ತೆ ಹುಡುಗರ ಮೈಂಡಲ್ಲಿ?
ಏನೋ ಹೋಗಲ್ಲ, ಹೆಂಡ್ತಿ ಹತ್ರ ಬೈಸ್ಕೋಬೇಕಷ್ಟೆ.
ಹೆಂಡ್ತಿ
ಹೆಂಡ್ತಿ ಮೆಂಟ್ಲ ಥರ ಆಡ್ತಿರ್ತಾಳೆ.
ಹ್ಮ್
ಡಾಕ್ಟ್ರ್ ಹೇಳಿರ್ತಾರೆ, ನಿಮ್ಮ ಹೆಂಡ್ತಿ ಸ್ವಲ್ಪ ಸೈಕೋ ಆಗ್ತಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಅಡ್ಜಸ್ಟ್ ಮಾಡ್ಕೋಬೇಕು. ಮತ್ತು ಹಂಗೆ ಬ್ಯಾಕ್ಗ್ರೌಂಡ್ಲಿ ಪಾಪುದು ಬರ್ತಾಯಿದೆ ಅಂತ ಗೊತ್ತಾಗುತ್ತಲ್ಲ, ಸ್ವಲ್ಪ ಪ್ರಿಪ್ರೇಷನ್ಗಳು ಮಾಡ್ಕೊಬೇಕು.
ಪ್ರಿಪ್ರೇಷನ್ಸ್.
ಹಾಸ್ಪಿಟ್ಲಿಗೆ ಹೋಗೋದು, ಯಾವಾಗ ಹೋಗೋದು, ಹೆಂಗೆ ಎತ್ತ
ಹ್ಮ್ ಯಾವ ಡಾಕ್ಟರ್ ತೋರ್ಸೋದು?
ಅದೇ ಇದು ಪ್ರಿಪೇರ್ ಆಗ್ತಿರ್ಬೇಕು, ಯಾವ ಡಾಕ್ಟ್ರು, ಒಳ್ಳೆ ಡಾಕ್ಟ್ರು ಹುಡುಕ್ಬೇಕು.
ಸೊ ಅದು ಹೋಗ್ತಿರುತ್ತಾ?
ಅದು ಮತ್ತು ಡೆಲಿವರಿ ಟೈಮ್ಗೆ ಹೆಂಗೆ ಖರ್ಚು ಎಷ್ಟಾಗುತ್ತೆ ಅದೆಲ್ಲ ಪ್ರಿಪೇರ್ ಆಗಬೇಕು.
ಹ್ಮ್. ಸೊ ಆ ಥರ ಮೈಂಡ್ಸೆಟ್ ಓಡ್ತಿರುತ್ತೆ ಅಂತೀಯಾ?
ಹಾಂ,
ಆ ಥರ ಓಡ್ತಿರುತ್ತೆ ನಿಮ್ಮ ತಲೆಯಲ್ಲಿ, ಅದು ಓಡ್ತಿರುತ್ತೆ ನಿಮ್ಮ ತಲೆ.
ಹಾಂ, ಯಾವಾಗಲೂ ಬೈಸ್ಕೋಬೇಕು ಅಂತ ರೆಡಿ ಆಗಿದ ತಕ್ಷಣ ಬೈಸ್ಕೊತೀನಿ ಅಂತ ರೆಡಿ ಆಗಬೇಕು. ಸುಮ್ಮನೆ ಇದ್ರೆ ಬೈಸ್ಕೊತೀನಿ ಅಂತ ರೆಡಿ ಆಗ್ಬಿಡ್ಬೇಕು.
ಹ್ಮ್
ಬೈಸ್ಕೊಂಡು ಸುಮ್ಮನೆ ಇರಬೇಕು ಅಷ್ಟೇ. ಆಮೇಲೆ ಏನೋ ತಿನ್ನೋಕ್ಕೆ ಏನಾದರೂ ಜಾಸ್ತಿ ಇಷ್ಟ ಆಗ್ತಿರುತ್ತೆ, ಏನಾದ್ರು ತಿನ್ನಬೇಕು, ತಿನ್ನೋದಕ್ಕೆಲ್ಲ ಅವಾಗ ಹೋಗಿ ತಂದು ಕೊಡಬೇಕು ಅಷ್ಟೇ.
ಹ್ಮ್
ಏನೇನೋ ಬೇಕು ಅನಿಸುತ್ತೆ, ಯಾವಾಗ ಯಾವಾಗಲೂ ಏನೇನೋ ಬೇಕು ಅನಿಸುತ್ತೆ.
ಹ್ಮ್.
ಪ್ರಿಪೇರ್ ಆಗಿರ್ಬೇಕು ಅದಕ್ಕೆ.
ಓಕೆ.
ಖಾಲಿ ಇಟ್ಕೊಂಡು ರೆಡಿ ಆಗಿರಬೇಕು. ಇವಾಗ ಮೊದಲು ಸ್ವಲ್ಪ ಕಷ್ಟ ಆಯ್ತು, ಇವಾಗೆಲ್ಲ ಝೊಮ್ಯಾಟೊ. ಇವಾಗ ಒಬ್ಬೊಬ್ಬರು ಝೊಮ್ಯಾಟೊಯಿಂದ ತಂದರೆ ಬೇಡ ಅಂತಾರೆ ಅವರು.
ನಾನಲ್ಲ.
ಝೊಮ್ಯಾಟೊ ಬೇಡ, ಲೈವ್ ಬೇಕು ಅಂತಾರೆ ಒಬ್ಬೊಬ್ಬರು.
ಅದು ಏನ್ ಗೊತ್ತಾ, ನಂಗೆ ಝೊಮ್ಯಾಟೊಲಿ ಯಾಕೋ ಫೀಲಿಂಗೇ ಬರಲ್ಲ ತಿನ್ನೋದು.
ಅದೇ.
ಅದು ಏನು ಅಲ್ಲೋಗಿ ತಿಂದ್ರೇನೆ ಆ ಫೀಲಿಂಗ್, ತಿಂತಾ ಇದ್ದೀನಿ ಅನ್ನೋ ಫೀಲಿಂಗ್ ಬರೋದು. ನಿಮಗೂ ಹಂಗೆ ಅನ್ಸುತ್ತೆ? ಅನ್ಸಿದ್ರೆ ಕಮೆಂಟ್ ಮಾಡಿ ಹೇಳಿ ನನ್ಗೆ ಏನು ಅನ್ಸುತ್ತೆ ನಿಮಗೆ ಅಂತ. ಹೇಳು ಹೇಳು.
ಇರೋದೇನು ಇಷ್ಟ ಆಗಲ್ಲ ಸುತ್ತಮುತ್ತ.
ಹ್ಮ್
ಮೊದಲು ಏನೇನು ಇಷ್ಟ ಆಗುತ್ತೆ ಅವೆಲ್ಲ throw it out of the window. ಹೊಸ ಇಷ್ಟಗಳು ಬರ್ತವೆ. ಹತ್ರ ಇರೋ ಇಷ್ಟಗಳು ಯಾವುದೂ ಇರಲ್ಲ, ಎಲ್ಲ ಹೊಸ ದೂರ ಇರೋ ಇಷ್ಟಗಳೇ ಆಗೋದು, ಕಷ್ಟವಾಗಿರೋ ಇಷ್ಟಗಳೇ ಆಗೋದು ಅಷ್ಟೇ.
ಹ್ಮ್. ಕಷ್ಟವಾಗಿರೋ ಇಷ್ಟನ ಏನಂತ ಒಂದ್ ಹೇಳ, ಇದು ಒಂದೇ ಒಂದ್ ಎಕ್ಸಾಂಪಲ್ ಕೊಡು.
ಹ್ಞೂ,
ತುಂಬಾ ಕಷ್ಟವಾಗಿರೋ ಇಷ್ಟ ಹೇಳಿರೋದು ನಾನು. ಹೇಳು.
ಕಷ್ಟವಾಗಿರೋ ಇಷ್ಟ ಕಷ್ಟ.
ಇಲ್ಲ, ಯಾವ್ದು ಇಲ್ಲ ತಾನೇ?
ಹಾಂ,
ಯಾವ್ದು ಇಲ್ಲ. ಒಂದೇ ಒಂದ್ ಕಷ್ಟವಾಗಿರೋ ಇಷ್ಟ ಹೇಳಿರೋದು ನಾನು ಹೇಳು.
ಆಯ್ತು, ನಾಟಿಕೋಳಿ ತಿನ್ಬೇಕು ಅಂದ್ರೆ ಎಲ್ಲಿಂದ ತಗೊಬರೋದು
ನಾಟಿ ಕೋಳಿ ತಿನ್ಬೇಕು ಅಂತ ಹೇಳಿದೀನಿ ನಾನು.
ಹೇಳು?
ಹೇಳಿದ್
ಎಕ್ಸಾಂಪಲ್ ಅಂದರೆ ಅಟ್ಲೀಸ್ಟ್ ಅದು ಪರ್ಸನಲ್
ಅದು
ಈಚೆ ಕಡೆಯಿಂದ ತಗೊಂಬರೋದು. ಅವು ಒಬ್ಬೊಬ್ರಿಗೂ ಒಂದೊಂದು ಥರ ಆಗುತ್ತೆ, ಗೊತ್ತಿಲ್ಲ. ಒಟ್ಟು ಒಂದು ರೇಂಜ್ಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಒಬ್ಬರು ಚೆನ್ನಾಗಿ ತಿಂತಾರೆ, ಅವರು ಚೆನ್ನಾಗಿ ಕಕ್ತಾರೆ. ಇವಳಂತೂ ಕಕ್ಕದ್ಲು ಚೆನ್ನಾಗೆ, ಒಂದು 6 ತಿಂಗಳು ಕಕ್ಕದ್ಲು, 3 ತಿಂಗಳು ತಿಂದ್ಲು. ಅವಾಗಲೂ ಸ್ಟಾರ್ಟಿಂಗಿಂದ ತಿಂತಾರೆ.
ವಸ್ಟ್ ವಸ್ಟ್.
ಕಕ್ಕದಕ್ಕೆ ರೆಡಿ ಆಗಿರ್ಬೇಕು. ನಾಶ್ಯ ಬಕೆಟ್ ಇಟ್ಕೋಬೇಕು ಪಕ್ಕ ಯಾವಾಗಲೂ. ಇದೆಲ್ಲ ಎಕ್ಸ್ಪೀರಿಯನ್ಸ್.
ಕೇಳಿದಾಗೆಲ್ಲ ಬಕೆಟ್ ತಂದ್ಕೊಡ್ಬೇಕು.
ಹಾಂ, ಬಕೆಟ್ ತಗೋಬರ್ಬೇಕು
ಆಯ್ತಾ? ಆಯ್ತಾ. ಸೊ ಇವಾಗ ನೆಕ್ಸ್ಟ್ ಕ್ವೆಶನ್ನು. ಸೊ ಇವಾಗ ಆಯಿತು, ಡೆಲಿವರಿ ಟೈಮ್ ಬಂತು. ಇವಾಗ ಬಂದಮೇಲೆ ಏನು, ನಾನು ಎಲ್ಲಿ ಫಸ್ಟ್ ಟೈಮ್ ನಂದು normal delivery, second time caesarean ಅಲ್ವಾ?
ಬಂತು. ಸಿಸೇಷನ್.
ಸೊ ಆ ಟೈಮಲ್ಲಿ ಒಳಗಡೆ ನಾನಿದ್ನಲ್ಲ, ಸೊ ಏನು ಪಾಪು ಡೆಲಿವರಿ ಟೈಮಲ್ಲಿ, ಸೊ ಹೆಂಗೆ ಅನಿಸ್ತಿತ್ತು ನಿನಗೆ?
ಹ್ಞೂ ಹ್ಞೂ
ನಾನು ಇದು ಆ್ಯಕ್ಚುಲಿ ಕ್ವಶನ್ ನಿಂಗೆ ಕೇಳೇ ಇಲ್ಲ ಇದುವರೆಗೂ.
ಕರ್ಸ್ಬಿಟ್ಟು ಆವಾಜ್ ಹಾಕಿದ್ದೆಲ್ಲ.
<laughs> ಯಾವಾಗ?
ಅದೇನು ಇಂಜೆಕ್ಷನ್ ತಗೊಳೋದಕ್ಕೆ, ಏನದು ಇಂಜೆಕ್ಷನ್?
ಹಾಂ ಹಾಂ, ಎಪಿಡೂರಲ್.
ಎಪಿಡ್ಯೂರಲ್.
ಎಪಿಡ್ಯೂರಲ್ ತಾನೆ?
ಹ್ಞೂ. ಸ್ಟಾರ್ಟಿಂಗು ತಗೊಳ್ಳೋದ ಬೇಡವಾ ಅಂತ ಕ್ವಶನಲ್ಲಿತ್ತು. ಅದಾದ್ಮೇಲೆ ಕೊನೆಗೆ ಬೇಕು ಅಂತಾರೆ ಅಂತ ಕರೆದ್ರು, ಸೈನ್ ಹಾಕಿ ಬನ್ನಿ ಅಂತ.
ಹ್ಞೂ
ನಾನು ಸುಮ್ಮನೆ ಒಳಗಡೆ ಬಂದು ಅಕ್ಕ ಬೇಕಾ ಅಂತ ಕೇಳಿದೆ.
ಹ್ಞೂ ಹ್ಞೂ ನಿಂಗೇನು ಗೊತ್ತು ಅಂತ ಬೈದು ಕಳಿಸ್ದೆ.
ಹಚ್ಚಕ್ಕೆ ಬರ್ತಿದ್ದೀನಿ ಅಂತ. ಸರಿ ಬಿಡಮ್ಮ ಅಂದ್ಬಿಟ್ಟು ಬಂದೆ. ಹಾಂ, ಅಷ್ಟೇ.
ಹ್ಞೂ
ಬೇಕಾ ಅಂತ ಕೇಳಿದೆ ಅಷ್ಟೇ, ನಾನು ಇನ್ನೇನು ಕೇಳಿಲ್ಲ.
ಹ್ಞೂ
ಬೇಕು ಅಂದಿದ್ರೆ ಹಾಗೆ ಹೋಗಿರೋದು.
ಹ್ಞೂ
ಬೈದ್ಬಿಟ್ಟು ಕಳಿಸ್ದೆ. ನಾನು ಹೋಗಿ ಸೈನ್ ಹಾಕ್ಬಿಟ್ಟು ಕೆಳಗಡೆ ಕೂತ್ಕೊಂಡೆ ಅಷ್ಟೇ.
ಹ್ಞೂ ಸೊ ಆ ಟೈಮಲ್ಲಿ ಏನು ಓಡ್ತಿತ್ತು ನಿನ್ ತಲೆ? ಈಗ ಓಕೆ, ಇನ್ನೇನು ಪಾಪ ಆಗುತ್ತೆ ಅನ್ನೋ ಟೈಮಲ್ಲಿ?
ನನಗೇನಿಲ್ಲಪ್ಪ, ನನಗೆ ನಮ್ಮ ಡಾಕ್ಟರ್ ಮೇಲೆ ತುಂಬ ಕಾನ್ಫಿಡೆನ್ಸ್ ಇತ್ತು.
ಹ್ಞೂ
So once you trust a particular doctor, you should trust her or him completely ಅಷ್ಟೇ.
ಹ್ಞೂ
ಸೊ ನಿಮಗೆ ಭಯ ಆಗ್ತದೆ ಅಂದರೆ you don't trust something.
ಹ್ಞೂ
Either you don't trust hospital, I don't you trust your wife, or you don't trust the doctor. ಆ ಥರ ಏನೋ ಇರುತ್ತೆ. ನಂಗೆ ಆ ಥರ ಏನಿರಲಿಲ್ಲ, ಭಯ ಏನಿರಲಿಲ್ಲ, ಭಯ ಇರಲಿಲ್ಲ.
ಭಯ ಇರ್ಲಿಲ್ವಾ
ಬಟ್ ಹುಡುಗಿ ಆದರೆ ಅಂತ ಆಸೆ ಜಾಸ್ತಿ ಇತ್ತು, ಹುಡುಗಿ ಆಗಬೇಕು ಅಂತ ಆಸೆ ಇತ್ತು.
ಹುಡುಗಿ ಆಗಬೇಕು ಅಂತ? ಹ್ಞೂ
ಭಯ ಅಂತ ಏನೇ ಇರಲಿಲ್ಲ. ಹುಡುಗ ಆದಾಗಲೂ ಖುಷಿ ಆಯಿತು. ನಿನಗೆ ಖುಷಿ ಆಗಿಲ್ಲ ಚಂಗ್ಲು. ನೀನು ಹುಡುಗ ಬೇಕು ಹುಡುಗ ಬೇಕು ಅನ್ಕೊಂಡು ಕುಯ್ಯಿ ಅಂತಿದ್ದು, ಕೊನೆಗೆ ಹುಡುಗ ಆದ್ಮೇಲೆ ಕುಯ್ಯಿ ಅಂತಿದ್ದೆ.
ನಂಗೆ ಹುಡುಗಿ ಬೇಕಾಗಿತ್ತು. ನನಗೆ ಎಂಡ್ವರೆಗೂ ಏನು ಒಂದು ಕಾನ್ಫಿಡೆಂಟ್ ಅಂದರೆ, ಓಕೆ ಫಸ್ಟ್ ಅಲ್ವಾ, ಫಸ್ಟ್ ಪಾಪು ಅಲ್ವಾ, ಯಾವುದಾದ್ರೂ ಒಂದು ಲೆವೆಲ್ ಓಕೆ ಅಂತ ಅನ್ಕೊಂಡಿದ್ದೆ ಆಯ್ತಾ. ಬಟ್ ಆದ್ಮೇಲೆ ಅನಿಸ್ತು, ಅಯ್ಯೋ ಹುಡುಗಿನೇ ಆಗ್ಬೇಕಾಗಿತ್ತು, ಇನ್ನೊಂದು ಚಾನ್ಸ್ ಅಲ್ಲಿ ಆಗಿಲ್ಲ ಅಂದ್ರೆ ಹೇಗೆ ಬಾಳೋದು ಅಂತ ಭಯ ಸ್ಟಾರ್ಟ್ ಆಗೋಯ್ತು. ಆ ಥರ ಫೀಲಿಂಗು ನನಗೆ ಅವಾಗ.
ಪಾಪು ಯಾರನ್ನ ಕರ್ಕೊಂಡು ಹೋಗ್ರಿ, ಇರಬೇಕು ಹಾಸ್ಪಿಟಲ್ ಯಾರಾದರೂ ನಿಮ್ಮ ಜೊತೆ ಇದ್ದರೆ ಬೆಟರು. ಇಲ್ಲದೇ ಇದ್ರೂ ನಡೆಸ್ಬೋದು, ಬಟ್ ಒಬ್ಬರು ಇದ್ದರೆ ಒಂಥರ ಚೆನ್ನಾಗಿರುತ್ತೆ. ಒಂದು ಲ್ಯಾಬ್ ಮ್ಯಾನೇಜ್ ಮಾಡ್ಬೋದು.
ಮ್ಯಾನೇಜ್ ಮಾಡ್ಬೋದು, ಒಬ್ರು ರೆಸ್ಟ್ ತೊಗೊಂಡು ಒಬ್ರು ಇದು ಮಾಡ್ಕೊಂಡು. 3 minutes hospital ಬಂತು, will continue ಅಲ್ವಾ?
ಹ್ಞೂ.
ಇನ್ನ ಬೇಜಾನ್ ಕ್ವಶನ್ ಇದೆ. ಸೆಕೆಂಡ್ ಪಾಪುದು ಹೇಳ್ಬಿಡು ಬೇಗ, ಕ್ವಶನ್ ಕ್ಲೋಸ್ ಮಾಡ್ಬಿಡೋಣ.
ಏನು?
ಸೆಕೆಂಡ್ ಪಾಪು ಸಿಸೇರಿಯನ್ ಅಂತ ಹೇಳ್ತಾರಲ್ಲ, ಸೊ ಅವಾಗ ಹೆಂಗೆ ಅನಿಸ್ತು ನಿಂಗೆ?
ಹ್ಞೂ. ಅವಾಗ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಇತ್ತು, ಸೆಕೆಂಡ್ ಪಾಪುಗೆ ಹುಡುಗಿನೇ ಪಕ್ಕ ಅಂತ.
ಹ್ಞೂ ಹೋಯ್ತಾ ಇದು ನಮ್ಮದು? ಏ ಇಲ್ಲಲ್ವಾ,
ಅದೇ ಅದು ಬ್ರೋಗ್ ಬೊಮ್ಮೆ ಬ್ರೋಗ್ ಹಿಂದೆ ಹೋಯ್ತಲ್ಲ, ಅದನ್ನೇ ಹೊಡೆದಾಕಿರೋದು.
ಒಳಗೆ ಹಾಕ್ಬಿಟ್ಟವ್ರದು. ಅಯ್ಯಯ್ಯೋ. ಹ್ಞೂ ಹೇಳು.
ಏನಿಲ್ಲ, ಅದೇ ಸೆಕೆಂಡ್ ಟೈಮು ಹಾಸ್ಪಿಟ್ಲಿಗೆ ಹೋದಾಗ ಸ್ವಲ್ಪ ಪ್ರೆಪ್ ಆಗಿರಲಿಲ್ಲ ಸಿಸೇರಿಯನ್ಗೆ.
ಹ್ಞೂ
ಅದೇನೋ ಬ್ಲಡ್ ಬೇಕು ಅದು ಬೇಕು ಅಂತ ಆ ಟೆನ್ಷನಲ್ಲಿದ್ದೆ.
ಹ್ಞೂ
ಹುಡುಗಿ ಅಂತ ತಕ್ಷಣ ಫುಲ್ ಖುಷಿ ಆಯಿತು.
ಒಳಗಡೆ ಅದು
ಜನರಲಿ ವಾಟ್ಸಪ್ ಸ್ಟೇಟಸ್ ಹಾಕ್ತಿರ್ಲಿಲ್ಲ ನಾನು, ಫಸ್ಟ್ ಟೈಮ್ ವಾಟ್ಸಪ್ ಸ್ಟೇಟಸ್ ಹಾಕಿದ್ದೆ First time.
ವಾಟ್ಸಪ್ ನಂದು ನಿಂದು ಎಲ್ಲ ಸೇರ್ಸಿ ಹಾಕ್ಬಿಟ್ಟಿದ್ಯಾ ನೀನೆ. ನಂದು ಎಲ್ಲ ನನ್ನ ಇವ್ರು ಕೇಳ್ತಾ ಇದ್ರಪ್ಪ, ಗುರುರಾಜು ಮ್ಯಾನೇಜರು, ಇವಾಗ ತಾನೇ ಮೆಸೇಜ್ ಮಾಡಿದೆ, ಇವಾಗ ಹಾಸ್ಪಿಟ್ಲಲ್ಲಿ ಇದ್ದೀನಿ, ಮೋಸ್ಟ್ಲಿ ಇವತ್ತು ರಜಾ ಹಾಕ್ತೀನಿ ಅಂತ ಮೆಸೇಜ್ ಮಾಡಿದೆ.
ಹಾಂ ಹಾಂ.
ಆಗಲೇ ನೋಡಿದೆ it's a girl baby, it's a boy baby ಅಂತ ಹಾಕ್ಬಿಟ್ಟಿದ್ಯಾ ನೀನು ಅಂತ. ಅವಾಗ ಹೇಳ್ದೆ ನಾನೆಲ್ಲ ಹಾಕಿರೋದು ಸಂಜು ಹಾಕ್ಬಿಟ್ಟಿದ್ದು ಸ್ಟೇಟಸ್ ಅಂತ. ಸೊ ಅಷ್ಟು ಬೇಗ ಆಯಿತು ಆ್ಯಕ್ಚುಲಿ. ಅದು ಡೆಲಿವರಿ ಸ್ಟೋರಿ ಇನ್ನೊಂದು ಕತೆ ಹೇಳೋಣ, ಅದು ಸಪ್ರೇಟ್ ಎಪಿಸೋಡ್ ಮಾಡೋಣ ಅದನ್ನ. ಸೊ ಯಾ, ಸೊ ಇವಾಗ ಏನು ಆ್ಯಕ್ಚುಲಿ ಏನು ಓಡ್ತಿತ್ತು, ನಿಂಗೆ ಭಯ ಆಗ್ತಿತ್ತು? ಈಗ ಏನಾದ್ರು ಆಗ್ಬಿಟ್ಟಿದ್ರೆ ನನಗೆ ಏನು ಮಾಡ್ತಿದ್ದೆ ನೀನು?
ಆಗಲ್ಲ, ಡಾಕ್ಟರ್ ಹೇಳಿದ್ನಲ್ಲ, ಟ್ರಸ್ಟ್ your doctor ಅಷ್ಟೇ.
ಅಷ್ಟು ಕಾನ್ಫಿಡೆಂಟ್.
ನೀನು ಭಯ ಪಡ್ಕೊಂಡ್ರೆ ಜೀವನದಲ್ಲಿ ಉಪಯೋಗ ಇಲ್ಲ. You trust your doctor and let what happen.
ಈಗ Doctor, ಈಗ ನನ್ಗೆ ಏನಾದ್ರು ಆಯ್ತು ಅಂದ್ರೆ ಡಾಕ್ಟರ್ ಏನ್ ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ.
ನಾನೇನು ಮಾಡೋಕ್ಕಾಗತ್ತೆ? ಡಾಕ್ಟರ್ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗತ್ತೆ? ಟೆನ್ಷನ್ ತಗೊಂಡು ಏನು ಮಾಡ್ತೀವಿ?
ಅದೇ ಅಲ್ಲ, ಒಟ್ನಲ್ಲಿ ಭಯ ಆಗಿರ್ಲಿಲ್ವಾ ನಿಂಗೆ ಏನಾದ್ರು ಆದ್ರೆ? ಆ ಥರ ಭಯ ಇಲ್ಲ ನಿಂಗೆ?
ಅದು ಮೊದಲೇ ಹೇಳ್ತಾರೆ, ಏನಾದರೂ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇದ್ರೆ ಡಾಕ್ಟರ್ ಮೊದಲೇ ಹೇಳಿರ್ತಾರಲ್ಲ. ಎಷ್ಟೊಂದು ದಿವಸ ತಿಂಗಳು ತಿಂಗಳು ವಿಸಿಟ್ಗೆ ಏನಕ್ಕೆ ಹೋಗೋದು ನಿಮಗೆ?
ನಂಗೆ ಆ್ಯಕ್ಚುಲಿ ನಾರ್ಮಲ್ ಡೆಲಿವರಿಗಿಂತ ಡೆಲಿವರಿ ಟೈಮಲ್ಲಿ ಸಿ ಸೆಕ್ಷನ್ ಈಸಿ ಆಗಿದ್ದು.
ಹ್ಞೂ
ಬಟ್ ಡೆಲಿವರಿ ಆದಮೇಲೆ ನಾರ್ಮಲ್ ಡೆಲಿವರಿ ಈಸಿ ಇತ್ತು, ಸಿ ಸೆಕ್ಷನ್ ತುಂಬ ಕಷ್ಟ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಎರಡೂ ಕಷ್ಟನೇ ಹೇಳ್ಬೇಕು, ಡೆಲಿವರಿ is a problem, ಕಷ್ಟ ಎರಡೂ ಆ್ಯಕ್ಚುಲಿ. ಯಾ, ಅಷ್ಟೇ. ನಾನಿಂದು ಏನಾದರೂ ಹೇಳ್ತೀಯಾ?
ನನಗೆ ಭಯ ಗಿಯ ಅಂತ ಏನೂ ಇರಲಿಲ್ಲ, ಕುತೂಹಲ ಆಯಿತು,
ಹ್ಞೂ, ಯಾವ ಪಾಪ ಆಗುತ್ತೆ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ. ಪಾಪು ನೋಡಿದ ತಕ್ಷಣ ಏನನ್ನಿಸ್ತು ನಿನಗೆ?
ಖುಷಿ ಅನಿಸ್ತು, ಖುಷಿ ಆಯಿತು, ಜಾಸ್ತಿ ಜಾಸ್ತಿ ಖುಷಿ ಆಯಿತು.
ಹಾಂ, ಅಷ್ಟೇನಾ? ಒಂದೇ ವರ್ಡ? ಒಂದು 10 10 10 ಮಾರ್ಕ್ಸ್ ಕ್ವಶನ್ ಇದು.
ಎಲ್ಲ ಎಕ್ಸಾಜರೇಟ್ ಮಾಡಲ್ಲ, ಖುಷಿ ಆಯಿತು. ಇಲ್ಲ, ಹಂಗೆಲ್ಲ ಅವೆಲ್ಲ ಬರಬಾರ್ದು.
ಹೇಳು, ಪ್ರಬಂಧ ಹೇಳು. ಏನಂತಾರೆ ಪ್ರಬಂಧನ, ಏನಂತಾರೆ ಕನ್ನಡ ಇಂಗ್ಲೀಷಲ್ಲಿ?
ಪ್ರಬಂಧ
ಅದು ಹೇಳ್ಬೇಕು ಅಂದರೆ ಈಗ ನೋಡಿದೆ ಖುಷಿ ಆಯಿತು, ಫಸ್ಟ್ ಮೂಗ್ ನೋಡಿದೆ, ಮೂಗ್ ಸಖತ್ತಾಗಿದೆ ಅನಿಸ್ತು, ಆ ಥರ ಹೇಳು.
ಪ್ರಬಂಧ 10 marks 10 marks 10 marks ಮಾಡಿದ್ರೆ ಒಂದು ಪಾಪ ಒಂದು ಡಯಾಗ್ರಾಮ್ ಹಾಕ್ಬಿಟ್ಟು ಕೆಳಗಡೆ ಒಂದು ಸೆಂಟೆನ್ಸ್ ಬಿಟ್ಟು ಬರ್ತೀನಿ ಅಷ್ಟೇ. ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್ ಡಯಾಗ್ರಾಮ್ ಬರಿತೀವಿ, ಇಲ್ಲ ಪ್ರೋಗ್ರಾಮ್ ಬರಿತೀವಿ ಅಷ್ಟೇ.
ಈಗ ಪ್ರೋಗ್ರಾಮೇ ಬರೀ ಆಯ್ತು, if else statement ಹಾಕ್ಬಿಟ್ಟು ಹೇಳು.
ಪ್ರಬಂಧ ಎಲ್ಲ ಎಲ್ಲ MBA students ಥರ ಇಲ್ಲ ಡಾಕ್ಟರ್ ಥರ ಥಿಯರಿ ಬರೆಯಲ್ಲ, ಎಲ್ಲ ಪ್ರಾಕ್ಟಿಕಲ್. ಇಂಜಿನಿಯರ್.
ಆಯ್ತು, ಕೋಡಿಂಗ್ ಹೇಳು, if else statement ಹಾಕ್ಬಿಟ್ಟು ಹೇಳು. If baby is like this, this happens, if else, ಆ ಥರ ಹೇಳು.
It's not a simple as simple as writing if else.
ಸರಿ ಆಯ್ತು, ಸ್ವಿಚ್ ಯೂಸ್ ಮಾಡು, switch case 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 use ಮಾಡು.
ಈ ಖುಷಿ ಆಯ್ತು ಅಷ್ಟೇ. Next question.
ಖುಷಿ ಆಯ್ತು ಅಷ್ಟೇ ನಿಂದು?
ಖುಷಿ ಆಯ್ತು, ಎರಡು ಟೈಮೂ ಖುಷಿ ಆಯ್ತು, ಎರಡು ಟೈಮೂ ಖುಷಿ ಆಯ್ತು.
ಎರಡು ಟೈಮು. ಸೊ
ಸೆಕೆಂಡ್ ಟೈಮು ಸ್ವಲ್ಪ ಭಯ ಆಯಿತು, ಯಾಕೆಂದರೆ ಅವರು ಪಾಪುನ ಟೆಸ್ಟ್ ಮಾಡಬೇಕಾದ್ರೆ ಹೆಂಗೆಂಗೋ ಹಿಡ್ಕೋತಿದ್ರು, ಏನೇನೋ ತೋರಿಸ್ತಿದ್ರು ಮೂಗೊಳಗಡೆ ಎಲ್ಲ.
ಹ್ಞೂ ಹ್ಞೂ ಆದ ತಕ್ಷಣ, ಡೆಲಿವರಿ ಆದ ತಕ್ಷಣ.
ಡೆಲಿವರಿ ಆದ ತಕ್ಷಣ ಫಸ್ಟ್ ಬೇಬಿದು ಹೆಲ್ತ್ ಸ್ಟೇಟಸ್ ಚೆಕ್ ಮಾಡ್ತಾರೆ, ಎಲ್ಲ ಕರೆಕ್ಟಾಗಿದೆಯಾ ಅದು ಇದು ಅಂತ.
ಹ್ಞೂ ಹ್ಞೂ
ಆವಾಗಲೇ ಒಳಗಡೆ ಬಿಟ್ಟಿದ್ರು. ಫಸ್ಟ್ ಟೈಮ್ ಕೋವಿಡ್ ಇತ್ತು, ಬಿಟ್ಟಿರಲಿಲ್ಲ.
ಹ್ಞೂ
ಸೆಕೆಂಡ್ ಟೈಮ್ ಬಿಟ್ಟಿದ್ರು. ಅವರು ಪಾಪುನ ಸ್ವಲ್ಪ ಟೆಸ್ಟ್ ಮಾಡೋದಕ್ಕೆ ಭಯ ಆಗ್ತಿತ್ತು, ಕೈ ಇಟ್ಕೊಂಡು ಕಾಲು ಇಟ್ಕೊಂಡು ಎಳೀತಿದ್ರು.
ಹ್ಞೂ
ಮೂಗೊಳಗಡೆ ದಾರಾನೋ ಏನೋ ಹಾಕಿದ್ರು, ಲಂಗ್ಸ್ ಏರ್ವೇ ಎಲ್ಲ ಕ್ಲಿಯರ್ ಆಗಿದೆಯಾ ಅಂತ.
ಹ್ಞೂ ಹ್ಞೂ
ಆವಾಗ ಸ್ವಲ್ಪ ಭಯ ಆಯ್ತಿತ್ತು.
ಟೆನ್ಷನ್ ಆಯ್ತಿತ್ತು.
ಹಾಂ, ಎತ್ತಕ್ಕೆ ಮಾಡಪ್ಪ ರಜಾ ಅರ್ಜೆಂಟ್ ಇಲ್ಲ ಅನಿಸ್ತಿತ್ತು. ಡಾಕ್ಟ್ರಿಗೆ ಗೊತ್ತಿತ್ತು, ಅವರು ರೆಗ್ಯುಲರಾಗಿ ಮಾಡ್ತಿರ್ತಾರಲ್ಲ, ಬಟ್ ನಾವು ಫಸ್ಟ್ ಟೈಮ್ ನೋಡಿದಾಗ ಹಂಗೆ ಅನ್ಸುತ್ತೆ ಅಷ್ಟೇ. ಯಾವಾಗ ಭಯ ಆಯಿತು ಅಷ್ಟೇ.
ಅಷ್ಟೇ. ಪಾಪ ನೋಡಿದ್ರೆ ಖುಷಿ ಆಯಿತು.
ಹ್ಞೂ.
ಅವಾಗ ಯಾರ್ಯಾರಿದ್ರು? ಯಾರಿಗೆ ಹೇಳಿದೆ ಫಸ್ಟ್ ನೀನು? ನಿನಗೆ ತಂದು ಕೊಟ್ರ ಫಸ್ಟು?
ಪಾಪು ಒಳಗಡೆ ಕರೆದಿದ್ರು, ಬಟ್ಟೆ ಎಲ್ಲ ಚೇಂಜ್ ಮಾಡಿ ಕೂರ್ಸಿದ್ರು ಅಲ್ಲಿ.
ಹ್ಞೂ ಹ್ಞೂ
ಡೆಲಿವರಿ ಆದ್ಮೇಲೆ ಎತ್ಕೊಂಡು ಹೋದ್ರು, ಬಟ್ಟೆ ಸುತ್ಕೊಂಡು ಏನೋ ಏನೋ ಎತ್ಕೊಂಡು ಹೋಗಕ್ಕೆ ಎತ್ಕೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ಬನ್ನಿ ಸರ್ ಅಂತ ಕರೆದ್ರು.
ಹ್ಞೂ
ಅಲ್ಲಿಗೆ ಹೋದೆ, ಅವಾಗ ಪಾಪು ನೋಡಿದೆ.
ತೋರಿಸಿದ್ರು.
ಹುಡುಗಿ ಪಾಪು ಅಂದರು, ಫುಲ್ ಖುಷಿ ಆಗೋಯ್ತು. ಅಲ್ಲೇ ಮೆಸೇಜ್ ಮಾಡಿದೆ ಎಲ್ಲರಿಗೂ. ಒಂದು ಇಬ್ಬರು ಮೂರು ಜನಕ್ಕೆ ಅಲ್ಲೇ ಮೆಸೇಜ್ ಮಾಡಿದೆ, ಫ್ಯಾಮಿಲಿಲಿ, ಗ್ರೂಪಲ್ಲಿ ಹಾಕಿದ್ದು.
ಹ್ಞೂ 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 ಹ್ಞೂ
ಅಲ್ಲಿದ್ದಾಗಲೇ ಪಾಪು ತೋರಿಸ್ಬೇಕಾದ್ರೆ ಪಾಪು ನೋಡೋದು ಬಿಟ್ಬಿಟ್ಟು ಮೆಸೇಜ್ ಆಗ್ತಿದ್ದೆ. ಅದಾದಮೇಲೆ ನೋಡಿ ಎಲ್ಲ ಆಯಿತು.
ಯಾರಿದ್ರು ಈಚೆ? ರವಿ ಇದ್ದ?
ಯಾರೂ ಇರಲಿಲ್ಲ, ಒಬ್ಬನೇ ಇದ್ದಿದ್ದು. ಫಸ್ಟ್ ಟೈಮ್ ಒಬ್ಬನೇ ಇದ್ದಿದ್ದು, ಸೆಕೆಂಡ್ ಟೈಮ್ ಒಬ್ಬನೇ ಇದ್ದಿದ್ದು.
ಇನ್ನೇ ಯಾರು ಬಂದಿರಲಿಲ್ಲಲ್ಲ? ಅದಾದ್ಮೇಲೆ ಯಾರು ಕಾಲ್ ಮಾಡಿ ಹೇಳಿರ್ತೀಯ ಅಷ್ಟೇ.
ಆಮೇಲೆ ಫಸ್ಟ್ ಆಮೇಲೆ ಅಪ್ಪಾಜಿ ಅಮ್ಮ ಬಂದಿದ್ರು.
ಹ್ಞೂ
ಕ್ಯಾಬ್ ಬುಕ್ ಮಾಡಿದೆ, ಅವ್ರು ಬಂದರು, ರಾವಿನ ಕರ್ಕೊಂಡು. ಆಮೇಲೆ ನಿಮ್ಮ ಅಪ್ಪ ಅಮ್ಮ ಬಂದರು.
ನಾ ಬರೋಷ್ಟ್ರಲ್ಲಿ ಬಂದಿದ್ರಲ್ಲ?
ಹ್ಞೂ.
ನಾ ಬರೋಷ್ಟ್ರಲ್ಲಿ ರವಿ ಬಂದಿದ್ದ.
ನೀನು ಬರೋರ್ಗೆ ಎಲ್ಲರೂ ಬಂದಿದ್ರು.
ಹ್ಞೂ, ಎಲ್ಲರೂ ಬಂದಿದ್ರು. ಬಂದ್ವಿ ಹಾಸ್ಪಿಟಲ್ಗೆ.
ಕಾರ್ ಟಾಕ್ ವಿತ್ ಸಂಜು ಎಪಿಸೋಡ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಪಿಸೋಡ್ 1 ಥರ ಕನ್ಸಿಡರ್ ಮಾಡಿ. ಸೊ ಇನ್ನೂ ಒಂದಷ್ಟು ಕ್ವೆಶನ್ಸ್ ಇತ್ತು. ಸೊ ನಾವು ವಾಪಸ್ ಬರೋವಾಗ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಮತ್ತೆ ಇನ್ನೆಲ್ಲಾದರೂ ಟ್ರಾವೆಲ್ ಮಾಡುವಾಗ ಅಷ್ಟೇ ಅವನು ಶೂಟ್ ಮಾಡೋಕೆ ಒಪ್ಕೊಳ್ಳೋದು, ಯಾಕಂದರೆ ಅವಾಗ ಆ ಜಾಗದಲ್ಲಿ ಕೂತಾ ಇರಬೇಕಲ್ಲ ಡ್ರೈವ್ ಮಾಡೋವಾಗ. ಸೊ ಅವಾಗ ಒಂದು ಸ್ವಲ್ಪ ಮಾತಾಡೋಕ್ಕೆ ಸಿಗ್ತಾನೆ. ಅದರ್ವೈಸ್ ಅವನ್ನ ಹಿಡ್ಕೊಂಡು ಒಂದು ಕಡೆ ಜಾಗದಾಗ ಕುಣ್ಸೋಕೆ ಆಗೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ಏನೋ ಟ್ರಾವೆಲ್ ಮಾಡುವಾಗ ಇನ್ನೂ ಒಂದು ಸ್ವಲ್ಪ ಕ್ವೆಶನ್ಸ್ ಇದೆ, ಅದನ್ನ ಕಂಟಿನ್ಯೂ ಮಾಡಿ ನೆಕ್ಸ್ಟ್ ಎಪಿಸೋಡಲ್ಲಿ ಹಾಕ್ತೀನಿ. ಸೊ ನಿಮ್ಗೆ ಏನಾದರೂ ಈ ಎಪಿಸೋಡ್ ಬಗ್ಗೆ ಏನಾದರೂ ಈ ಥರ ಇಲ್ಲ ಈ ಥರ ಚೆನ್ನಾಗಿದೆ ಅಂತ ನಿಮ್ಮದು ಒಪಿನಿಯನ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ಅದನ್ನ ನಾನು ಅಳವಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. So thank you so much ಈ ವಿಡಿಯೋನ ಎಂಡ್ವರೆಗೂ ನೋಡಿದ್ದಕ್ಕೆ. Love ya, bye.